ಎರಡು ಪಿಚ್ಗೆ ಔಟ್ ಇಲ್ಲ, ಒಂದು ಪಿಚ್ಗೆ ಔಟ್, ಒಂದು ಪಿಚ್ಗೆ ಔಟ್.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನ ಆದಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಲಾಂಗ್ ವಿಡಿಯೋ. ಅಮ್ಮು ನೈಟಲ್ಲಿ ಹೇಗೆ ಮಲ್ಕೊತಾಳೆ ಅನ್ನೋದನ್ನು ನಾನು ವಿಡಿಯೋ ಶೂಟ್ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಆದರೆ ಹೇಗೋ ಶೂಟ್ ಆಯಿತು. ಇದು ಸ್ಯಾಟರ್ಡೇ ನೈಟಲ್ಲಿ ಅಮ್ಮನ ಮಲಗಿಸ್ಬೇಕಾದ್ರೆ ನಾನು ಶೂಟ್ ಮಾಡಿರೋ ವಿಡಿಯೋ. ಅಮ್ಮು ನೋಡಿ ಊಟ ಮಾಡಿಬಿಟ್ಟು ವಾಕಿಂಗ್ ಮಾಡ್ತಾ ಇದ್ದಾಳೆ. Usually husband work from home ಇರೋದ್ರಿಂದ ನೈಟ್ ಟೈಮಲ್ಲಿ ಸ್ವಲ್ಪ ಬ್ಯುಸಿಯಾಗೇ ಇರ್ತಾರೆ. ಆದರೂ ಅಮ್ಮನ್ನ ಮಲಗಿಸ್ಬೇಕಂತ ಒಂದು ಹಾಫ್ ಆನ್ ಅವರ್ ಫ್ರೀ ಮಾಡ್ಕೊಂಡು ಬರ್ತಾರೆ. ಯಾಕಂದರೆ ಅವಳು ನನ್ನ ಕೈಯಲ್ಲಿ ಮಲ್ಗೋದಿಲ್ಲ, ತುಂಬ ಹಿಂಸೆ ಮಾಡ್ತಾಳೆ. ಅದಕ್ಕೋಸ್ಕರ ಅವಳನ್ನ ಸ್ವಲ್ಪ ಯಾಮಾರಿಸಿ ಮಲಗಿಸ್ಬೇಕು. ಯಾವ ಥರ ಯಾಮಾರಿಸ್ತಾರೆ ಅನ್ನೋದನ್ನ ನಾನು ಇಲ್ಲಿ ವಿಡಿಯೋ ಶೂಟ್ ಮಾಡಿದ್ದೀನಿ, ನೀವೆಲ್ಲರೂ ನೋಡ್ಬೋದು. ಎಷ್ಟು ಚೆನ್ನಾಗಿ ವಾಕ್ ಮಾಡ್ತಾ ಇದ್ದಾಳೆ ನೋಡಿ. ವಾಕ್ ಮಾಡಿದ್ಮೇಲೆ ಮೇಲೆ ಎತ್ಕೊಂಡಿದ್ದಾರೆ, ಅವಳಿಗೆ ಸ್ವಲ್ಪ ಟಯರ್ಡ್ ಮಾಡಿಸಿ ಮತ್ತೆ ಮೇಲೆ ಎತ್ಕೊಂಡು ರೌಂಡ್ ಹಾಕ್ತಾ ಇದ್ದಾರೆ. ಇದೇ ತರ ಮಾಡ್ಕೊಂಡ್ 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 ಮತ್ತೆ ಕೈಯಲ್ಲಿ ಮಲಗಿಸ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಆದ್ರೂ ಅವಳಿಗೆ ಗೊತ್ತಾಗ್ಬಿಡತ್ತೆ, ಪಪ್ಪ ಮಲಗ್ಸೋದಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಇಳಿದ್ ಬಿಡ್ತಾಳೆ ಕೆಳಗೆ. ಎಷ್ಟೆಲ್ಲ ಚಾಲಾಕಿದ್ದಾಳೆ ಅಂತ ಅಂದ್ರೆ ಅವಳಿಗೆ ಗೊತ್ತಾಗ್ಬಿಡತ್ತೆ ಮಲಗ್ಸಕ್ ಟ್ರೈ ಮಾಡ್ತಾ ಇದ್ದಾರೆ ಅಂತ. ಅಮ್ಮು ನಡೆಯೋದನ್ನ ನಾನು ಯಾವುದೇ ವಿಡಿಯೋದಲ್ಲಿ ಹಾಕಿರ್ಲಿಲ್ಲ, ಅವಳಷ್ಟು ನಡೀತಾ ಇರ್ಲಿಲ್ಲ. ಎರಡು ಕೈ ಹಿಡ್ಕೋಬೇಕಾಗಿತ್ತು, ತುಂಬಾ ಸಪೋರ್ಟ್ ಕೊಡ್ಬೇಕಾಗಿತ್ತು. ಆದ್ರೆ ಇವಾಗ ಚೆನ್ನಾಗಿ ನಡೀತಾಳೆ. ಒಂದ್ ಸ್ವಲ್ಪ ಸಪೋರ್ಟ್ ಸಿಕ್ಕಿದ್ರೆ ಸಾಕು, ತುಂಬಾ ಚೆನ್ನಾಗಿ ನಡೀತಾಳೆ. ಇನ್ನೇನ್ ಒಂದ್ ಸ್ವಲ್ಪ ದಿನ ಅವಳೇ ನಡೆಯೋದ್ ಕಲಿತಾಳೆ ಅಂತ ನನ್ಗೆ ಅನ್ಸ್ತಾ ಇದೆ.
ನೋಡಿ, ಎಷ್ಟೆಲ್ಲ ಮಾಡಿದ್ರು ಸಹ ಅವಳು ಮಲಗಿಸ್ಬಿಡ್ತಾರೆ ಅಂತ ಅನ್ಬಿಟ್ಟು ಈ ರೀತಿಯಾಗಿ ಮಲ್ಗೋದೇ ಇಲ್ಲ, ಕೈಗೆ ಸಿಗೋದಿಲ್ಲ ಅವಳು. ತುಂಬಾ ಆಟ ಆಡಿಸ್ತಾಳೆ. ಮಳೆ ಬೇರೆ ಬರ್ತಾ ಇತ್ತು, ಆದ್ರೂ ಸಹ ಅವಳು ಹೊರಗಡೆ ಬಂದು ವಾಕ್ ಮಾಡ್ಬೇಕು, ತುಂಬಾ ಹಠ ಮಾಡ್ತಾಳೆ. ಎಷ್ಟ್ ಚೆನ್ನಾಗಿ 2-3 ದಿನದಿಂದನೂ ಒಂಥರ ಡ್ರಿಸ್ಲಿಂಗ್ ಆಗ್ತಾನೆ ಇದೆ, ಮಳೆ ಹನಿ ಬರ್ತಾನೆ ಇದೆ, ಬಿಡ್ದೇನೆ ಹುಯ್ತಾ ಇದೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ, ಆದ್ರೆ ಶೀತ, ಎಲ್ಲಿ ಮಕ್ಳಿಗೆಲ್ಲ ಶೀತ ಆಗ್ಬಿಡತ್ತೆ ಅಂತ ಅನ್ಬಿಟ್ಟು ಸ್ವಲ್ಪ ಭಯನೂ ಆಗ್ತಾ ಇರುತ್ತೆ. ಅಮ್ಮುಗೆ ಯಾವಾಗ್ಲೂ ಸ್ವೆಟರ್ ಕೂಡ ಹಾಕೋದಿಕ್ ಆಗಲ್ಲ ಮಕ್ಳಿಗೆ. ನೋಡಿ, ನಮ್ ಹಸ್ಬೆಂಡ್ಗೂ ಕೂಡ ಟಯರ್ಡ್ ಆಗ್ಬಿಡ್ತು ಅವಳನ್ನ ವಾಕ್ ಮಾಡ್ಸಿ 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 ಬೈಕ್ ಮೇಲೆ ನಿಲ್ಲಿಸ್ಕೊಂಡಿದ್ದಾರೆ. ಅವರು ಈ ಟೈಮಲ್ಲಿ ತುಂಬಾ ಬ್ಯುಸಿ ಇರ್ತಾರೆ, ಆದ್ರೂ ಸಹ ಅವಳನ್ನ ಮಲ್ಗ್ಸೋದಿಕ್ಕೆ ತುಂಬಾ ಕಷ್ಟ. ಏನು ಮಾಡಕ್ಕಾಗಲ್ಲ, ನನ್ ಕೈಲಂತೂ ಆಗೋದೇ ಇಲ್ಲ. ತುಂಬಾ ಹೊತ್ತಿಂದ ನೋಡ್ಕೊಂಡಿರ್ತೀನಲ್ಲ ಅವಳನ್ನ, ಮಲ್ಗ್ಸೋವಾಗಂತೂ ಮಲ್ಗೋದೇ ಇಲ್ಲ, ನನ್ಗೂ ನಿದ್ರೆ ಮಾಡ್ಬೇಕು ಅನಿಸ್ತಾ ಇರುತ್ತೆ. ನಾನು ಯಾವಾಗ್ಲೂ ಊಟ ಆದ್ಮೇಲೆ ಹಸ್ಬೆಂಡ್ ಕೈಯಲ್ಲಿ ಅಮ್ಮನ್ನ ಕೊಟ್ಬಿಟ್ಟು ನಾನು ಹೋಗಿ ಮಲಗ್ಬಿಡ್ತೀನಿ. ಅವ್ರು ಮಲಗಿಸ್ಬಿಟ್ಟು ತಗೊಂಡ್ ಬಂದು ನನ್ ಪಕ್ಕದಲ್ಲಿ ಮಲಗಿಸ್ತಾರೆ. ಅಂದ್ರೆ ಅಷ್ಟು ಹಿಂಸೆ ಮಾಡ್ತಾ ಇರ್ತಾಳೆ ಅವಳು.
ಗೋಪಿ ಕೊಡಲ್ಲ ನಿನ್ಗೆ.
ಎಷ್ಟು ಕಿರ್ಚ್ತಾ ಇದ್ದಾಳೆ ನೋಡಿ, ತುಂಬಾ ಹಠ ಮಾಡ್ತಾಳಪ್ಪ. ಒಂಥರ ಚಂದ ಅಂತಾನೂ ಅನ್ಸುತ್ತೆ ಅವಳು ಹಠ ಮಾಡೋದು, ಆದ್ರೆ ಒಂಥರ ಟಯರ್ಡ್ ಆಗಿರ್ಬೇಕಾದ್ರೆ ಅದು ತುಂಬಾ ಹಿಂಸೆ ಅನ್ಸ್ಬಿಡುತ್ತೆ. ಆಮೇಲೆ ನಾನು ಹೋಗಿ ಮಲ್ಕೊಂಡ್ಬಿಟ್ಟೆ. ಆಮೇಲೆ ಅವಳಿಗೆ ಮಲಗಿಸ್ಬಿಟ್ಟು ನನ್ನ ಹತ್ರ ತಗೊಂಬಂದ್ ಕೊಟ್ರು. ಇದು ಬೆಳಗ್ಗೆ ಅವಳು ಎದ್ಬಿಟ್ಟು ನನ್ನ ಹೊಡಿತಾ ಇದ್ದಾಳೆ, ಎದೋಳು ಎದೋಳು ಅಂತ. ಆಗ ಶೂಟ್ ಮಾಡಿರೋ ವಿಡಿಯೋ ಇದು. ಸಂಡೇ ಇದು, ಸ್ಯಾಟರ್ಡೆ ನೈಟ್ ನಾನು ಅವಳು ಮಲಗಿಸೋ ವಿಡಿಯೋ ಮಾಡಿದ್ದು. ಇದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 6 o'clock ಎದ್ದಿದ್ದಾಳೆ ನೋಡಿ. ಎದ್ಬಿಟ್ಟು ನಂಗೆ ಹೊಡಿತಾ ಇದ್ದಾಳೆ, ಎದೋಳು ಎದ್ದೋಳು ಎದೋಳು ಅಂತ. ಅವಳೇ ಎದ್ದೋಳ್ಸೋದು ನನ್ಗೆ. ಅವಳು ಎದ್ದು ನನ್ನ ಎದೋಳಿಸ್ದಾಗ್ಲೇ ನಾನು ಎದ್ದೋಳೋದು. ಅದು ಎಷ್ಟೊತ್ತಾದ್ರೂ ಸರಿನೇ ಮಲಗ್ಬಿಟ್ಟಿರ್ತೀನಿ ನಾನು.
ಹಾಯ್ ಮಾಡು, ಹಾಯ್ ಹಾಯ್.
ಇದು ಕಂಪ್ಲೀಟ್ ವಿಡಿಯೋ ನಾನು ಸಂಡೇ ಶೂಟ್ ಮಾಡಿರೋದು. ಸಂಡೇ ಯಾವ ತರ ಇರತ್ತೆ ನನಗೆ ಅನ್ನೋದನ್ನ ನಾನು ಇಲ್ಲಿ ಶೂಟ್ ಮಾಡಿದ್ದೀನಿ. ಬನ್ನಿ ನೋಡೋಣ ಹೇಗಿದೆ ಅಂತ. ಆಸ್ ಯೂಶುವಲ್ ನಾನು ಅಮ್ಮಗೆ ಬೆಳಗ್ಗೆನೆ ಅವಳಿಗೆ ಮುಖ ಎಲ್ಲ ತೊಳೆದು ಬ್ರಷ್ ಮಾಡಿಸಿ ಹಾಲು ಕುಡ್ಸೋದಕ್ಕೆ ರೆಡಿ ಮಾಡ್ತೀನಿ. ಬ್ರಷ್ ಮಾಡ್ಬೇಕಾದ್ರೂ ಸಹ ತುಂಬಾ ಕಿರ್ಚಾಡ್ತಾಳೆ. ಅಲ್ಲಿ ನಾನು ಮೊಬೈಲ್ನ ಇಟ್ಟಿದ್ದೀನಲ್ವಾ ಕ್ಯಾಮ್ರಾ ಶೂಟ್ ಮಾಡೋದಕ್ಕೆ ಅಂತ, ಅದನ್ನೇ ನೋಡ್ತಾ ಇದ್ದಾಳೆ. ಅದಕ್ಕೆ ಸ್ವಲ್ಪ ಯಾಮಾರಿಸ್ಕೊಂಡು ಹಾಗೆ ಬ್ರಷ್ ಮಾಡ್ತಾ ಇದ್ದೀನಿ. ನಂಗೆ ಪೀಡಿಯಾಟ್ರಿಷಿಯನ್ ಹೇಳಿದ್ರು, ಅದು ಬ್ರಷ್ ಬರತ್ತೆ ಮಕ್ಳಿಗೇನೆ, ಫಿಂಗರಲ್ಲಿ ಹಾಕೊಂಡು ಬ್ರಷ್ ಮಾಡಿಸೋದು, ಅದು ತಗೊಂಡು ನೀಟಾಗಿ ಬ್ರಷ್ ಮಾಡಿಸಿ ಅವಳಿಗೆ ಅಂತ ಹೇಳಿದ್ರು. ಆದ್ರೆ ಅವಳು ಕೈಯಲ್ಲೇ ಮಾಡಿಸ್ಕೊಳಲ್ಲ, ತುಂಬಾ ಹಠ ಮಾಡ್ತಾಳೆ. ಇನ್ ಬ್ರಷ್ ತಗೊಂಡು ನಾನು ಏನ್ ಮಾಡ್ಲಿ ಹೇಳಿ. ಸೊ ಅದಕ್ಕೆ ಸ್ವಲ್ಪ ಇರೋದೇ ಮೇಲ್ಗಡೆ 4 ಹಲ್ಲಿದೆ, ಕೆಳಗಡೆ 2 ಹಲ್ಲಿದೆ. ಸೊ ಟೋಟಲಿ 6 ಟೀತ್ಸ್ ಇದೆ ಅವಳಿಗೆ. ಇನ್ನ ಸ್ವಲ್ಪ ಬರ್ಲಿ, ಇನ್ನೊಂದ್ 4 ಬರ್ಲಿ, ಆಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ನಾನು ತಗೊಂಡಿಲ್ಲ. ಪಾಪ ಅವಳಿಗೆ ಬ್ರಷ್ ಮಾಡ್ಬೇಕಾದ್ರೆ ಅವಳ್ದು ಬೆರಳು ಕಣ್ಣಿಗೆ ತಾಗ್ಬಿಡ್ತು, ಅದಕ್ಕೆ ಜೋರ್ ಅಳ್ತಾ ಇದ್ಲು ಅವಳು. ಕೊನೆಗೂ ಹೇಗೋ ಮುಖ ಎಲ್ಲ ಒರ್ಸಿದ್ದಾಯ್ತು. ಬೆಳಗ್ಗೆನೆ ಅವಳಿಗೆ ಮುಖ ಒರೆಸಿ ಬ್ರಷ್ ಮಾಡಿಸ್ಬಿಡ್ತೀನಿ, ಯಾಕಂದ್ರೆ ರಾತ್ರಿ ಎಲ್ಲ ಹಾಲು ಕುಡ್ದಿರ್ತಾಳಲ್ಲ, ಅದೆಲ್ಲ ಮೂತಿಯಲ್ಲೇ ಇರತ್ತೆ ಅಂತ.
ಬಿಸಿ ನೀರಲ್ಲೇ ಯಾವಾಗ್ಲೂ ಅವಳಿಗೆ ಬ್ರಷ್ ಮಾಡ್ಸೋದಾಗ್ಲಿ, ಮುಖ ಒರ್ಸೋದಾಗ್ಲಿ ಯಾವಾಗ್ಲೂ ಬಿಸಿ ನೀರಲ್ಲೇ ಮಾಡೋದು. ತಣ್ಣೀರಂತೂ ಯೂಸ್ ಮಾಡಕ್ಕೆ ಹೋಗ್ಬೇಡಿ ಮಕ್ಳಿಗೆ, ಸ್ವಲ್ಪ ದೊಡ್ಡವರಾಗಿದ್ದಾರೆ ಹಾಗೆ ಹೇಗೆ ಅನ್ಕೊಳಕ್ಕೆ ಹೋಗ್ಬೇಡಿ, ಬಿಸಿ ನೀರಲ್ಲೇ ಮಾಡಿ. ಅದು ಬೇರೆ ಇವಾಗ ಶೀತ ಬೇರೆ, ರೈನಿ ಸೀಸನ್ ಅಲ್ವಾ, ಮಳೆಗಾಲ. ಅವಳಿಗೆ ಎಲ್ಲ ಫೇಸ್ ವಾಶ್ ಎಲ್ಲ ಮಾಡಿದ್ಮೇಲೆ ನಾನು ಅವಳಿಗೆ ಮೊದಲಿಗೆ ನಾನು ಹಾಲು ಕುಡಿಸ್ತೀನಿ. ಕಫ ಏನಾದರೂ ಇದ್ರೆ ಇಲ್ಲ ಮಗು ಕೆಮ್ತಾ ಇದೆ ಅಂತ ಅಂದ್ರೆ ಹಾಲು ಕೊಡೋದಿಕ್ ಹೋಗ್ಬೇಡಿ. ನಾನು ಹಸುವಿನ ಹಾಲು ಕೊಡ್ತಾ ಇರೋದು ಇಲ್ಲಿ. ಅಂದ್ರೆ ಆರೋಗ್ಯ ಮಿಲ್ಕ್, ನಾನು ಯೂಸ್ ಮಾಡೋ ಅಂತ ಪಾಕೆಟ್ ಮಿಲ್ಕ್ ಬಂದು ಆರೋಗ್ಯ ಅಂತ ಇದೆ, ಆ ಮಿಲ್ಕ್ನ ನಾನು ಯೂಸ್ ಮಾಡ್ತೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಯೂಸ್ ಮಾಡಿ. ನಾನು ಇದನ್ನ ಮೊದಲು ಅವಳಿಗೆ ಹಾಲು ಕುಡಿಯೋದಿಕ್ಕೆ ಕೊಟ್ಬಿಡ್ತೀನಿ. ಅದಾದ್ಮೇಲೆ ನಾನು ಅವಳಿಗೆ ಸರಿ ಮಾಡಿ ತಿನ್ನಿಸ್ತೀನಿ ಮಲ್ಟಿಗ್ರೇನ್ ಸರಿ. ಅವಳಿಗೆ ಎಷ್ಟು ml ಕೊಡ್ತಾ ಇದ್ದೀನಿ ಅಂದ್ರೆ ಈಗ ಅರೌಂಡ್ ಒಂದು 70 ml ಅಷ್ಟು ತಗೊಂತಾ ಇದ್ದಾಳೆ. ಆ ಬಟ್ಲಲ್ಲಿ ಅರ್ಧ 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 ತಗೊಂತಾಳೆ, ಅದ್ರ ಮೇಲೆ ಒಂದ್ಸರಿ ಅದ್ರ ಮೇಲೆ ಸ್ವಲ್ಪ ತಗೊಂತಾಳೆ. ಫುಲ್ ಕಂಪ್ಲೀಟಾಗಿ ಒಂದು ಬಟ್ಲು ತಗೊಳ್ಳೋದಿಲ್ಲ, ಮೋಸ್ಟ್ಲಿ ಒಂದು 70 ml ಅಷ್ಟು ಮಿಲ್ಕ್ ತಗೊಂತಾಳೆ ಅವಳು. ನಾನು ಏನು ತುಂಬ ಫೋರ್ಸ್ ಮಾಡಿ ಅವಳಿಗೆ ಹಾಲು ಇಷ್ಟೇ ml ಕುಡಿಬೇಕು ಅಂತ ಕುಡಿಸೋದಿಲ್ಲ, ಯಾಕಂದ್ರೆ ನಾನು ಕೂಡ ಫೀಡ್ ಮಾಡ್ತಾ ಇದ್ದೀನಲ್ಲ, ಎಷ್ಟು ಕುಡಿತಾಳೋ ಅಷ್ಟು ಕೊಡ್ತೀನಿ. ಬೆಳಗ್ಗೆನೆ ಸ್ವಲ್ಪ ಹಾಲು ಕುಡೀಲಿ ಅವಳು, ಅದು ರೂಢಿ ಆಗ್ಲಿ ಅನ್ನೋದಕ್ಕೋಸ್ಕರ ನಾನು ಅವಳಿಗೆ ಹಾಲು ರೂಢಿ ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ನಾನು ಕೊಡ್ತಾ ಇದ್ದೀನಿ. ಡಾಕ್ಟರ್ ಕೂಡ 1 ಟೈಮ್ ಕೊಡಿ ಅಂತ ಹೇಳಿದ್ರು, ಆಮೇಲೆ 1 ಮಂತ್ ಆದ್ಮೇಲೆ ಬೇಕಂದ್ರೆ 2 ಟೈಮ್ಸ್ ಕೊಡಿ ಅಂತ ಹೇಳಿದ್ರು. ನಾನೀಗ 1 ಟೈಮೇ ಕೊಡ್ತಾ ಇರೋದು, ಬೆಳಗ್ಗೆ ಮಾತ್ರ ಕೊಡ್ತಾ ಇದ್ದೀನಿ. ಈವ್ನಿಂಗ್ ಟೈಮಲ್ಲಿ if in case ಅವಳು ಏನಾದ್ರೂ ಮಧ್ಯಾಹ್ನ ಊಟ ಸರಿಯಾಗಿ ಮಾಡಿಲ್ಲ, ಫ್ರೂಟ್ಸ್ ಏನು ತಿಂದಿಲ್ಲ ಅಂತ ಅಂದ್ರೆ ಆ ಟೈಮಲ್ಲಿ ಸ್ವಲ್ಪ ಹಾಲು ಬಿಸಿ ಮಾಡಿ ಕೊಡ್ತೀನಿ ನಾನು ಅವಳಿಗೆ. ಒಂದು 50 ml 60 ml ಆಗುವಷ್ಟು ಕೊಡ್ತೀನಿ. ಅವಳು ಎಷ್ಟು ಕುಡಿತಾಳೋ ಅಷ್ಟು. ಅವಳೇ ಬೇಡ ಅಂದ್ಬಿಡ್ತಾಳೆ, ಕುಡಿಯೋ ತನಕ ಕುಡಿದ್ಬಿಟ್ಟು ಅಲ್ಲಿ ತನಕ ನಾನು ಕುಡಿಸ್ತೀನಿ. ಮೊದಲೆಲ್ಲ ತುಂಬಾನೇ ಮಾತು ಕೇಳ್ತಿದ್ಲು, ಈಗ ಸ್ವಲ್ಪನೂ ಮಾತು ಕೇಳಲ್ಲ. ಯಾವಾಗ್ಲೂ ಆಟ ಆಡೋದಕ್ಕೆ ಓಡ್ತಾನೆ ಇರ್ತಾಳೆ. ಅವಳು ಹಾಲು ಕುಡಿಯಲ್ಲ ಅಂತ ಹಠ ಮಾಡೋದಿಲ್ಲ, ಆದ್ರೆ ಅವಳಿಗೆ ಒಂದೇ ಕಡೆ ಕೂರೋದಿಲ್ಲ ಅಷ್ಟೇ. ಈಗ ಮಕ್ಳು ಹಠ ಮಾಡ್ತಾರಲ್ಲ ಹಾಗೆ. ನಾನ್ ಏನಾದ್ರೂ ಒಂದು ಹೊಸ ವಸ್ತುಗಳನ್ನ ಹುಡುಕ್ತಾನೆ ಇರ್ತೀನಿ ಅವಳು ಕೊಟ್ಬಿಟ್ಟು ಆ ಕಾನ್ಸಂಟ್ರೇಷನ್ ಎಲ್ಲ ನನ್ ಕಡೆ ತರೋದಕ್ಕೆ ಅಂತ. ಇವಾಗ ಕೊಟ್ಟಿರೋದು ನಮ್ ಹಸ್ಬೆಂಡ್ದು ಸೈಕಲ್ ಅಲ್ಲಿ ಹಾಕೊಳ್ಳೋ ಅಂತ ಒಂದು ಲೈಟ್ ಇದು. ಅವರು ಸೈಕ್ಲಿಂಗ್ ಅಂತ ಹೋಗ್ಬೇಕಾದ್ರೆ ನೈಟ್ ಏನಾದ್ರೂ ಕತ್ಲೆ ಆಗ್ಬಿಟ್ರೆ ಸಾಯಂಕಾಲ ಅಂದ್ಬಿಟ್ಟು ಅದು ಲೈಟ್ ನ ಫಿಕ್ಸ್ ಮಾಡ್ಕೊಳ್ತಾರೆ. ಆ ಲೈಟ್ ನ ನಾನು ಅವಳ ಕೈಯಲ್ಲಿ ಕೊಟ್ಟಿದ್ದೀನಿ. ಅವಳಿಗೆ ಸ್ಪೂನಲ್ಲಿ ಹಾಲು ಕುಡ್ಸೋದ್ರಿಂದ ಓಡಾಡ್ಸ್ಕೊಂಡು ಕುಡ್ಸೋದಿಕ್ ಆಗಲ್ಲ, ಚೆಲ್ಲೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದ್ ಕಡೆ ಕೂರ್ಸಿ ಕುಡ್ಸೋದಕ್ಕೋಸ್ಕರ ನಾನು ಏನಾದ್ರೂ ಒಂದು ಹೊಸ ವಸ್ತು ಕೊಟ್ಬಿಟ್ಟು ನನ್ನ ಹತ್ರ ಕೂರ್ಸ್ಕೊಂತೀನಿ ಅವಳನ್ನ.
ಅವಳಿಗೆ ಹಾಲು ಕುಡ್ಸಿದ್ಮೇಲೆ ನಾನು ಸ್ವಲ್ಪ ಮಾಲ್ಟ್ ಮಾಡ್ಕೊಂಡಿದ್ದೆ, ಅದನ್ನ ನಾನಿಲ್ಲಿ ಕುಡಿತಾ ಇದ್ದೀನಿ. ನಾನು ಮಾಲ್ಟ್ ಕುಡಿಬೇಕಂದ್ರೆ ಇಲ್ಲ ಕಾಫಿ ಕುಡಿಬೇಕಂದ್ರೆ ನನಗೆ ಬಿಸ್ಕೆಟ್ಸ್ ಇರಲೇಬೇಕು. ನಾನು ಬ್ರಿಟಾನಿಯಾ ಡೈಜೆಸ್ಟಿವ್ ಬಿಸ್ಕೆಟ್ನ ಯಾವಾಗಲೂ ತಿನ್ನೋದು, ಅದು ಒಂದು 4 ತಿಂತೀನಿ ಯಾವಾಗ್ಲೂ. ಈಗ ಏನ್ ಮಾಡಿದಾಳೆ ಅಮ್ಮು, ನನ್ನ ನೋಡಿ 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 ಅವಳು ಸಹ ತಿನ್ಬೇಕು ತಿನ್ಬೇಕು ಅಂತ ಹಠ ಮಾಡ್ತಾಳೆ ಯಾವಾಗ್ಲೂ. ನಾನೊಂದು ಅರ್ಧ ಬಿಸ್ಕೆಟ್ ಆಗುವಷ್ಟು ಕೊಡ್ತೀನಿ ಅವಳಿಗೆ, ತಿಂತಾಳೆ. ತುಂಬಾ ಇಷ್ಟಪಟ್ಕೊಂಡು ತಿಂತಾಳೆ ಬಿಸ್ಕೆಟ್ಸ್ ಯಾವಾಗ್ಲೂ. ನಾನೇ ಜಾಸ್ತಿ ಕೊಡೋದಿಲ್ಲ, ಮಕ್ಳು ಕೊಡಬಾರ್ದು ಅಂತ ಅನ್ಬಿಟ್ಟು. ಬೆಳಗ್ಗೆನೆ ಗೋಕುಲ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ, ಇವಳಿಗೆ ಫೇಸ್ ವಾಶ್ ಮಾಡಿ, ಇವಳಿಗೆ ಹಾಲು ಕುಡಿಸಿ, ಮತ್ತೆ ನಾನು ಮಾಲ್ಟ್ ಮಾಡ್ಕೊಂಡು ಈ ಥರ ಕುಡಿದ್ಬಿಟ್ಟು, ನನಗೆ ಮಾತ್ರ ಅಲ್ಲ ಎಲ್ಲರಿಗೂ ಮಾಡಿಟ್ಟಿರ್ತೀನಿ. ಕುಡಿದ್ಬಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಆಮೇಲೆ ನಾನು ಬೇರೆ ಕೆಲಸಗಳನ್ನ ಮಾಡ್ತೀನಿ. ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋದಾಗ್ಲಿ, ಇಲ್ಲ ಮನೆ ಕ್ಲೀನ್ ಮಾಡ್ಕೊಳ್ಳೋದಾಗ್ಲಿ, ಇದೆಲ್ಲ ಆಮೇಲೆ ಮಾಡ್ಕೊತೀನಿ. ಇದು ಫಸ್ಟ್ ನಂದು ಬೆಳಗಿನ ಪ್ರೋಸೆಸ್ ಈ ಥರ ಇರತ್ತೆ. ಗೋಕುಲ್ಗೆ ಅಮ್ಮನೇ ಯಾವಾಗ್ಲೂ ಬಾಕ್ಸ್ ಮಾಡಿ ಹಾಕೋದು. ಇವಾಗ ತನಕನು, ಚಿಕ್ಕ ವಯಸ್ಸಿಂದಾನು ಇವಾಗ ತನಕನು ನಾನು ಒಂದಿನನೂ ಅವನಿಗೆ ಬಾಕ್ಸ್ ಮಾಡಿ ಹಾಕಿಲ್ಲ ಆ ಸ್ಕೂಲಿಗೆ. ಅಮ್ಮನೇ ನಮ್ಮಮ್ಮನೇ ಅವನಿಗೆ ಬಾಕ್ಸ್ ಮಾಡಿ ಕಳ್ಸೋದು ಯಾವಾಗ್ಲೂನು. ಇವಾಗ್ಲೂ ಅಷ್ಟೇ ಅವರೇ ಮಾಡಿ ಕಳಿಸ್ತಾರೆ. ನನ್ಗೊಂದು ಅದೊಂದು ಫ್ರೀಡಮ್ ಅಂತ ಅನ್ಸತ್ತೆ. ದಿನ ಬೆಳಿಗ್ಗೆ ಎದ್ದಿದ ತಕ್ಷಣ ಬಾಕ್ಸ್ ಮಾಡ್ಬೇಕು ಗೋಕುಲ್ಗೆ ಅಂತ ಅನ್ಬಿಟ್ಟು ಏನ್ ಮಾಡ್ಬೇಕು ಅನ್ನೋದು ಆ ಟೆನ್ಷನ್ ಇರೋದಿಲ್ಲ ನನ್ಗೆ. ಆಮೇಲೆ ಅವನು ರೈಸ್ ಐಟಮ್ ತಿನ್ನೋದಿಲ್ಲ, ಈ ತರ ಚಪಾತಿ, ರೊಟ್ಟಿ, ದೋಸೆ ಈ ತರನೇ ತಿನ್ನೋದು. ನಮ್ಮಮ್ಮ ಮಾಡಿಲ್ಲ, ಆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿಲ್ಲ, ಏನೋ ರೈಸ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ರೂ ಸಹ ಗೋಕುಲ್ಗೆ ಅಂತಾನೆ ಸಪ್ರೇಟ್ ಆಗಿ ಮಾಡಿ ಬಾಕ್ಸ್ ಹಾಕೊಡ್ತಾರೆ ಅವನಿಗೆ. ಆದ್ಮೇಲೆ ಕಿಚನ್ ಅಲ್ಲಿ ಸ್ವಲ್ಪ ಜಿರ್ಲೆ ಕಾಣಿಸ್ತು ಅಂತ ಅನ್ಬಿಟ್ಟು ನಮ್ಮ ಹಸ್ಬೆಂಡ್ ಎಲ್ಲ ಕೆಳಗಡೆ ಇರೋ ಪಾತ್ರೆಗಳನ್ನೆಲ್ಲ ತೆಗ್ದು ಈಚೆ ಹಾಕ್ಬಿಟ್ಟು ಆ ಜಿರ್ಲೆ ಔಷಧಿ ಹೊಡೆದಿದ್ರು ನೈಟಲ್ಲಿ. ಸೊ ಬೆಳಗ್ಗೆ ಇದನ್ನೆಲ್ಲ ವಾಶ್ ಮಾಡ್ಸೋಣ ಅಂತ ಅನ್ಬಿಟ್ಟು ಇಲ್ಲಿ ಹೊರಗಡೆ ಇಟ್ಟಿದ್ದೀನಿ. ಅದಕ್ ಮುಂಚೆ ಅಮ್ಮನ್ನ ಸ್ವಲ್ಪ ಹೊರಗಡೆ ಕಳಿಸ್ಬಿಡೋಣ ಅನ್ಬಿಟ್ಟು ನಮ್ಮ ಹಸ್ಬೆಂಡ್ ಕೈಯಲ್ಲಿ ಕೊಟ್ಟಿದ್ದೆ.
ಕೂರ್ಸಿ ಕೂರ್ಸಿ.
ಅವರು ಮಧ್ಯಾಹ್ನ ತನಕ ಫ್ರೀ ಆಗಿರ್ತಾರೆ, ಮಧ್ಯಾಹ್ನ ಮೇಲೆ ಅವರು ಲಾಗಿನ್ ಆಗ್ತಾರೆ ಯಾವಾಗ್ಲೂನು. ಅಷ್ಟೊತ್ವರೆಗೂ ನನ್ಗೆ ಏನಾದ್ರೂ ಕೆಲ್ಸಗಳಿದ್ರೆ ಮಾಡ್ಕೊಂಡ್ಬಿಡ್ತೀನಿ ನಾನು.
ಕೂಚಮ್ಮು.
ಅಡ್ಗೆನೂ ಸಹ ಮಾಡಿಟ್ಬಿಡ್ತೀನಿ, ಇಲ್ಲಾಂದ್ರೆ ನಂಗೆ ಫ್ರೀ ಸಿಗೋದಿಲ್ಲ. ಅಮ್ಮು ಯಾವಾಗ್ಲೂ ಕೈಯಲ್ಲೇ ಇರ್ತಾಳಲ್ವಾ, ಅದಕ್ಕೋಸ್ಕರ. ಇವಾಗಂತೂ ತುಂಬಾನೇ ಹಠ ನೋಡಿ. 3-4 ದಿನ ಆಯ್ತು, 3-4 ದಿನ ಅಲ್ಲ, ಒಂದೆರಡು ವಾರ ಆಯ್ತು ಅನ್ಸುತ್ತೆ ಸೈಕಲ್ ತಗೊಂಡು.
ಕೂಚುನು ಬಂಗಾರಿ.
ಅಷ್ಟೇ ಸಾಕಾಯ್ತು. ಈಗ ಅವಳಿಗೆ ನಡಿಯಕ್ ಬರತ್ತಲ್ಲ, ನಡಿಬೇಕು ಅಷ್ಟೇ. ಇವಾಗ ಅವಳಿಗೆ ಸೈಕಲಲ್ಲಿ ಹೋಗೋದಕ್ಕಿಂತ ನಡ್ಸ್ಕೊಂಡ್ ಕರ್ಕೊಂಡ್ ಹೋಗ್ಬಿಟ್ರೇನೆ ತುಂಬಾನೇ ಇಷ್ಟ. ನೋಡಿ ಎಷ್ಟ್ ಚೆನ್ನಾಗ್ ವಾಕ್ ಮಾಡ್ತಾ ಇದ್ದಾಳೆ ಹೊರಗಡೆ. ನಮ್ಮ ಹಸ್ಬೆಂಡ್ ಸ್ವಲ್ಪ ವಾಕ್ ಮಾಡಿಸ್ಬಿಟ್ಟು ಆಮೇಲೆ ಕರ್ಕೊಂಡ್ ಹೋಗ್ಬಿಟ್ಟು ನಮ್ಮ ಅಮ್ಮ ಮನೇಲಿ ಬಿಟ್ಬಿಡ್ತಾರೆ. ನಂಗೆ ಅಮ್ಮ ಮನೆ ತುಂಬಾನೇ ಹತ್ರ, ಒಂದು ರೋಡ್ ಹೆಚ್ಚು ಕಡಿಮೆ ಬರತ್ತೆ ಅಷ್ಟೇ. ಇವಾಗ ಅಮ್ಮಗ್ ಗೊತ್ತಾಗ್ಬಿಟ್ಟಿದೆ ಅಜ್ಜಿ ಮನೆ ಇಲ್ಲಿದೆ ಅಂತ ಅನ್ಬಿಟ್ಟು ರೂಟ್ ಕೂಡ ತೋರಿಸ್ತಾಳೆ. ನಾವ್ ಬೇರೆ ಕಡೆ ಕರ್ಕೊಂಡು ಹೋದ್ರೆ ಹೋಗೋದಿಲ್ಲ ಅವಳು. ಬೇರೆ ರೂಟಲ್ಲಿ ನಾವೇನಾದ್ರೂ ಹೋಗೋಣ ಅಂತ ಅಂದ್ರೆ ಹೋಗೋದಿಲ್ಲ ಅವಳು. ಅಜ್ಜಿ ಮನೆ ರೂಟ್ ಹೇಗೆ ಅನ್ನೋದು ಗೊತ್ತಾಗ್ಬಿಟ್ಟಿದೆ ಅವಳಿಗೆ. ಎಲ್ಲರಿಗೂ ಮೇಲ್ಗಡೆ ಯಾರು ಹಾಯ್ ಮಾಡ್ತಾರೆ ಎಲ್ಲರಿಗೂ ಹಾಯ್ ಮಾಡೋದು, ಪ್ಲೇನ್ ಕಿಸ್ ಕೊಡೋದು ಎಲ್ಲ ಕಲ್ತ್ಬಿಟ್ಟಿದ್ದಾಳೆ ಇವಾಗ. ತುಂಬಾ ಫೇಮಸ್ ಆಗ್ಬಿಟ್ಟಿದ್ದಾಳೆ. ಎಲ್ಲರಿಗೂ ರೋಡಲ್ಲಿ ಇರೋರ್ಗೆಲ್ಲರಿಗೂ ಹಾಯ್ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ.
ಸ್ಯಾಟರ್ಡೆ ಸಂಡೇ ಬಂತು ಅಂದ್ರೆ ಗೋಕುಲ್ನ ಹಿಡಿಯೋದಕ್ಕೆ ಆಗೋದಿಲ್ಲ. ಮಕ್ಕಳು ಸಹ ಫುಲ್ ರೋಡ್ ತುಂಬಾ ತುಂಬಿಕೊಂಡಿರ್ತಾರೆ, ನೋಡಕ್ಕೆ ಚಂದ ಅನ್ಸತ್ತೆ. ಒಬ್ರಾದ್ಮೇಲೆ ಒಬ್ರು ಬರ್ತಾನೆ ಇರ್ತಾರೆ ಬ್ಯಾಡ್ಮಿಂಟನ್ ಕ್ರಿಕೆಟು ಅಂತ ಆಡೋದಕ್ಕೆ.
ಎರಡು ಪಿಚ್ಗೆ ಔಟ್ ಇಲ್ಲ, ಒಂದು ಪಿಚ್ಗೆ ಔಟ್. ಒಂದು ಪಿಚ್ಗೆ ಔಟ್. ಸರಿ, ಇನ್ನು ಎರಡು ಬಾಲ್ ಹಾಕೊಡಿ ಅವನಿಗೆ.
ಅಲ್ಲಿ ನಮ್ ನೇಬರ್ದು ಕಾರ್ ನಿಲ್ಸಿದ್ರು. ಅವ್ರು ಹೇಳ್ತಾನೆ ಇದ್ರು, ಕಾರ್ ಗ್ಲಾಸ್ ಏನಾದ್ರು ಹೊಡೆದಾಕಿದ್ರೆ ನಾನ್ 15,000 ಅಂತೆಲ್ಲ ಹೇಳ್ತಾ ಇದ್ರು. ಬಾಲ್ ಬಂದ್ರೆ ಕೊಡೋದಿಲ್ಲ ಅಂತೆಲ್ಲ ಹೇಳ್ತಿದ್ರು.
ಆಯ್ತು ಆಯ್ತು ಆಯ್ತು.
ಗೋಕುಲ್ ಕಂಡ್ರೆ ತುಂಬಾ ಇಷ್ಟ, ಆದ್ರೆ ಸ್ವಲ್ಪ ಅವನ್ನ ರೇಗ್ಸೋದಕ್ಕೋಸ್ಕರ ಬಾಲ್ ಕೊಡೋದಿಲ್ಲ ಅಂತೆಲ್ಲ ಹೇಳ್ತಿದ್ರು.
ಕೊಟ್ಟಿಲ್ವಾ ಬಾಲ್? ಕೊಟ್ಟಿಲ್ವಾ? ರಿಕ್ವೆಸ್ಟ್ ಮಾಡು, ಕೊಡಿ ಪ್ಲೀಸ್ ಕೊಡಿ ಅಂತ ಹೇಳು.
ಇದೆಲ್ಲ ನೋಡ್ತಿರ್ಬೇಕಾದ್ರೆ ನಮ್ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನಪಾಗ್ತಾ ಇರತ್ತೆ ಅಲ್ವಾ?
ಇಲ್ಲಿ ಬೇಡ ಬಿಡು ಗೋಕುಲ್, ಇಲ್ಲಿ ಬೇಡ ಬಿಡು.
ಸೊ ನನ್ಗಂತೂ ಟೈಮ್ ಹೋಗಿದೆ ಗೊತ್ತಾಗ್ಲಿಲ್ಲ. ಹಾಗೆ ನಿಂತ್ಕೊಂಡಿದ್ನಲ್ಲ, ಹಾಗೆ ಆ ಗೋಕುಲ್ದೊಂದು ವಿಡಿಯೋ ಮಾಡ್ಕೊಂಡೆ ನಾನು ಸಹ. ಅಮ್ಮುಗೆ ಅಂತ ನಾನಿಲ್ಲಿ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನಾನು ಅವಳಿಗೆ ಮಲ್ಟಿಗ್ರೇನ್ ಸರಿನೇ ಕೊಡೋದು ಬ್ರೇಕ್ಫಾಸ್ಟಿಗೆ. ಮೊದಲು ಸ್ವಲ್ಪ ತೆಳ್ಳಗೆ ಮಾಡ್ತಾ ಇದ್ದೆ, ಈಗ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ತೀನಿ. ಯಾಕಂದ್ರೆ ಅವಳಿಗೆ ಗಟ್ಟಿಗಿದ್ರೆ ತುಂಬಾ ಇಷ್ಟ ಆಗತ್ತೆ. ಅದ್ರ ಜೊತೆಗೆ ನಾನು ನಮಗೋಸ್ಕರ ನಾನಿಲ್ಲಿ ಉಪ್ಮಾ ಪ್ರಿಪೇರ್ ಮಾಡಿದ್ದೀನಿ. ಸಂಡೇ ಅಲ್ವಾ, ಯಾವುದು ಹೆವಿಯಾಗೆ ತಗೊಳೋದಕ್ಕೆ ಇಷ್ಟ ಆಗೋದಿಲ್ಲ. ಅದಕ್ಕೆ ಈಗ ಉಪ್ಮಾ ಅಂತ ಅಂದ್ರೆ ಚೆನ್ನಾಗಿ ಹೋಗುತ್ತೆ ಒಳಗೆ. ಅದಕ್ಕೆ ಬಿಸಿ ಬಿಸಿ ಮಾಡ್ಬಿಟ್ಟಿದ್ದೀನಿ, ಎಲ್ಲರೂ ತಿನ್ಲಿ ಅಂತ ಅಂದ್ಬಿಟ್ಟು. ಇಲ್ಲಿ ಅವಳಿಗೂ ಸಹ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ಯಾರಿಗಾದ್ರೂ ಸರಿ ಮಾಡ್ಕೊಳ್ಬೇಕು ಅಂತ ಅಂದ್ರೆ ಆಲ್ರೆಡಿ ನಾನು ಮಲ್ಟಿಗ್ರೇನ್ ಸರಿ ಹೇಗ್ ಮಾಡ್ಕೊಳ್ಳೋದು ಅನ್ನೋದನ್ನ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸ್ಟೇಜ್ ಬೈ ಸ್ಟೇಜ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೇನಾದ್ರೂ ಮಕ್ಳಿಗೆ ಮಾಡ್ಕೊಡ್ಬೇಕು ಅಂತ ಇಷ್ಟ ಇದ್ರೆ ಖಂಡಿತವಾಗ್ಲೂ ನನ್ನ ವಿಡಿಯೋಸ್ನ ಚೆಕ್ ಮಾಡಿ. ಅಮ್ಮಗೆ ನಮ್ಮಮ್ಮ ಸ್ನಾನ ಮಾಡಿಸಿ ಕಳ್ಸಿದ್ರು, ಫುಲ್ ಫ್ರೆಶ್ ಆಗ್ಬಿಟ್ಟಿದ್ಲು. ಅಮ್ಮ ಅಲ್ಲೇ ಸ್ನಾನ ಮಾಡಿಸ್ತೀನಿ ಅಂದ್ರಲ್ಲ, ಸೊ ನಾನು ಕೂಡ ಇಲ್ಲಿ ಫ್ರೆಶ್ ಅಪ್ ಆದೆ. ಈಗ ಅವಳಿಗೆ ಮಲ್ಟಿಗ್ರೇನ್ ಸರಿ ತಿನ್ನಿಸ್ತಾ ತಿನ್ನಿಸ್ತಾ ನಾನು ಹಾಗೆ ಉಪ್ಮಾ ಹಾಕೊಂಡ್ ಬಂದ್ಬಿಟ್ಟಿದ್ದೀನಿ. ನನ್ಗೂ ಹೊಟ್ಟೆ ಹಸಿ ಆಗ್ತಾ ಇತ್ತು. ಅಂದ್ರೆ ಉಪ್ಮಾನ ತಿನ್ಬೇಕು, ಉಪ್ಪಿಟ್ಟನ್ನ ತಿನ್ಬೇಕು ಅಂತಂದ್ರೆ ಬಿಸಿ ಬಿಸಿ ಇರೋವಾಗ್ಲೇನೆ ತಿನ್ಕೊಂಡ್ರೆ ಸರಿ, ಇಲ್ಲ ಅಂತಂದ್ರೆ ಹಾರೋದ್ಮೇಲೆ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ಆದ್ರೆ ಈ ಉಪ್ಪಿಟ್ಟನ್ನ ಬಿಸಿ ಬಿಸಿ ತಿನ್ಬೇಕಂದ್ರೆ ನಂಗೆ ತುಂಬಾ ಇಷ್ಟ ಆಗತ್ತೆ. ಅಮ್ಮನು ಸಹ ಉಪ್ಪಿಟ್ಟು ತಿಂತಾಳೆ. ಅದನ್ನೇನಾದ್ರೂ ನೋಡ್ಬಿಟ್ರೆ ಮತ್ತೆ ಇಲ್ಲಿ ಸರಿ ತಿನ್ನೋದಿಲ್ಲ, ಬಿಟ್ಬಿಡ್ತಾಳೆ ಅಂತ ಅನ್ಬಿಟ್ಟು ನಾನಿಲ್ಲಿ ಸೋಫಾ ಮೇಲೆ ಇಟ್ಕೊಂಡು ಕದ್ದು ಕದ್ದು ತಿಂತಾ ಇದ್ದೀನಿ. ನಾನು ಅಮ್ಮುಗೆ ಉಪ್ಪಿಟ್ಟು ಕೊಡೋದು, ಮತ್ತೆ ರವೆ ದೋಸೆ, ರವೆ ಇಡ್ಲಿ, ಮತ್ತೆ ರವೆನ ಸ್ವಲ್ಪ ನೆನ್ಸಿಟ್ಬಿಟ್ಟು ಅದರಿಂದ ರುಬ್ಬಿಟ್ಟು ನಾನು ಅವಳಿಗೆ ದೋಸೆ ಹಾಕೊಡ್ತೀನಿ. ತುಂಬಾ ತೆಳ್ಳಗೆ ಚೆನ್ನಾಗಿ ಬರತ್ತೆ. ಅದನ್ನೆಲ್ಲ ರೂಢಿ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ಮಾಡ್ಬೇಕಾದ್ರೆ ಅದನ್ನೆಲ್ಲ ವಿಡಿಯೋನ ಶೂಟ್ ಮಾಡಿಬಿಟ್ಟು ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿಯಾಗಿ ನಾನು ನನ್ನ ಮಗಳಿಗೆ ಮಾಡ್ಕೊಡ್ತೀನಿ ಅನ್ನೋದನ್ನ. ನನಗೆ ಸ್ವಲ್ಪ ಹುಷಾರಿಲ್ದೇ ಇರೋ ಕಾರಣ ನಾನು ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡೋದು ಬಿಟ್ಬಿಟ್ಟಿದ್ದೆ. ನನಗೆ ವಾಯ್ಸ್ ಓವರ್ ಮಾಡೋಕ್ ಆಗ್ತಾ ಇರ್ಲಿಲ್ಲ.
ತುಂಬಾ ಕಫ ಎಲ್ಲ ಆಗ್ಬಿಟ್ಟಿತ್ತು ನನ್ಗೆ, ತುಂಬಾ ಶೀತ ಆಗ್ಬಿಟ್ಟಿತ್ತು. ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಶೀತ ಏನೋ ಕಡಿಮೆ ಆಯ್ತು, ಆದ್ರೆ ಕಫ ಆಗ್ಬಿಟ್ಟಿತ್ತು. ನನ್ಗೆ ವಾಯ್ಸ್ ಓವರ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಅದಕ್ಕೆ ಸ್ವಲ್ಪ ಬೇಡ ಬಿಡು, ಸ್ವಲ್ಪ ಹುಷಾರಾದ್ಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿರ್ಲಿಲ್ಲ. ಬೇರೆ ರೆಸಿಪೀಸ್ನ ನಾನು ಅಮ್ಮಗೋಸ್ಕರ ಯಾವ್ಯಾವ ರೆಸಿಪೀಸ್ನ ನಾನು ಬೇರೆ ತರ ಇಂಟ್ರೊಡ್ಯೂಸ್ ಮಾಡಿದ್ದೀನಿ ಅವಳಿಗೆ ಅನ್ನೋದನ್ನ ಖಂಡಿತವಾಗ್ಲೂ ನಂದು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮ್ಗೆ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ಅಮ್ಮು ಮೊದ್ಲಿನ ಹಾಗೆ ಕೂತ್ಕೊಂಡು ಸುಮ್ನೆ ತಿನ್ನೋದಿಲ್ಲ, ತುಂಬಾ ಹಠ ಮಾಡ್ತಾಳೆ. ಆದ್ರೂ ನಾನು ಟಿವಿನಲ್ಲಿ ಅವಳಿಗೆ ಕೋಕೋಮೆಲನ್ ಎಲ್ಲ ಹಾಕಿರ್ತೀನಿ. ಈಗ ಅದು ಸಹ ಬೋರ್ ಆಗ್ಬಿಟ್ಟಿದೆ ಅವಳಿಗೆ. ಈಗ ನಡಿಯೋದ್ ಕಲ್ತಿರೋದ್ರಿಂದ ಅವಳು ನಡ್ಕೊಂಡು ಹೋಗ್ಬೇಕು, ಹೊರಗಡೆನೆ ಇರ್ಬೇಕು ಅಂತ ತುಂಬಾ ಇಷ್ಟಪಡ್ತಾಳೆ. ಆದ್ರೆ ಬೆಳಗಿನ ಜಾವನೂ ಮಳೆ ಹುಯ್ತಾ ಇರತ್ತೆ, ರಾತ್ರಿ ಹಗ್ಲು ಅಂದಿರಾನೆ ಮಳೆ ಹುಯ್ತಾನೆ ಇರತ್ತೆ. ಹೊರಗಡೆನೂ ಅಷ್ಟ್ ಕರ್ಕೊಂಡು ಹೋಗಕ್ಕಾಗಲ್ಲ. ಮತ್ತೇನಾದ್ರೂ ಶೀತ ಆಗ್ಬಿಟ್ರೆ ಮತ್ತೆ ನಾವೇ ನೋಡ್ಬೇಕಲ್ವಾ, ಮಗುಗೇನು ತಿನ್ಸೋಕ್ಕೂ ಆಗಲ್ಲ, ಆ ರೀತಿ ಆಗ್ಬಿಡತ್ತೆ. ಅವಳಿಗೆ ಸ್ನಾನ ಮಾಡಿದ್ರಿಂದ ಸ್ವಲ್ಪ ನಿದ್ರೆನೂ ಬಂದಾಗ ಆಗ್ಬಿಟ್ಟಿತ್ತು. ಮಲ್ಗ್ಸು ಮಲ್ಗ್ಸು ಅಂತ ಹಿಂಸೆ ಮಾಡ್ತಾನೆ ಇದ್ಲು. ನಾನೇ ಹೇಗೋ ಸ್ವಲ್ಪ ಆಟಾಡ್ಸ್ಕೊಂಡು ಆಟಾಡ್ಸ್ಕೊಂಡು ಸರಿ ತಿನ್ನಿಸ್ತಾ ಇದ್ದೀನಿ. ತಿನ್ಬಿಟ್ಟು ಮಲಗ್ಬಿಟ್ರೆ ಎಷ್ಟೊತ್ತಾದ್ರೂ ಮಲ್ಗ್ಲಿ ಅನ್ಸತ್ತೆ. ತಿಂದಿಲ್ಲ ಅಂತ ಅಂದ್ರೆ ನಮ್ಗೆ ಟೆನ್ಷನ್ ಆಗ್ಬಿಡತ್ತೆ, ಇಷ್ಟೊತ್ತಾಯ್ತು ಮಗು ಏನು ತಿಂದಿಲ್ಲ, ಮಗು ಏನು ತಿಂದಿಲ್ಲ ಅಂತ. ಅದಕ್ಕೆ ನಾನು ತಿನ್ಬಿಟ್ಟು ಮಲಗಿಸ್ಬಿಡೋಣ ಅಂತ ಸ್ವಲ್ಪ ಹಂಗೆ ಎಚ್ಚರ ಮಾಡಿ ಆಟಾಡ್ಸ್ಕೊಂಡು ಆಟಾಡ್ಸ್ಕೊಂಡು ತಿನ್ನಿಸ್ತಾ ಇದ್ದೀನಿ ಇಲ್ಲಿ. ಬ್ರೇಕ್ಫಾಸ್ಟ್ ತಿಂದ್ಮೇಲೆ ಅವಳು ಮಲಗ್ಲಿಲ್ಲ, ಮತ್ತೆ ಹಠ ಮಾಡ್ಕೊಂಡು ಹಿಂಸೆ ಮಾಡ್ತಾ ಇದ್ಲು. ಅದಕ್ಕೆ ನಮ್ಮ ಹಸ್ಬೆಂಡ್ ಕೇಳ್ದೆ, ಸ್ವಲ್ಪ ಒಂದೆರಡು ರೌಂಡ್ ಹಾಕ್ಸ್ಬಿಡಿ, ಯಾಕಂದ್ರೆ ಅವಳಿಗೆ ಅರ್ಧಂಬರ್ಧ ನಿದ್ರೆ ತರ ಆಗ್ಬಿಟ್ಟಿದೆ. ಅದು ನಿದ್ರೆ ಬರ್ತಾ ಇರುವಾಗ ನಾನು ತಿನ್ಸೋಕ್ ಸ್ಟಾರ್ಟ್ ಮಾಡಿದ್ನಲ್ಲ, ಅವಳಿಗೆ ಒಂಥರ ಈಗ ಮಲ್ಕೊಳಕ್ಕೂ ಆಗ್ತಾ ಇಲ್ಲ, ಬಿಡಕ್ಕೂ ಆಗ್ತಾ ಇಲ್ಲ, ಆ ತರ ಆಗ್ತಾ ಇತ್ತು. ಅದಕ್ಕೆ ನಮ್ಮ ಹಸ್ಬೆಂಡ್ ಇಲ್ಲ ಒಂದೆರಡು ರೌಂಡ್ ಹಾಕ್ಸಿದ್ರೆ ಅವಳೇ ಮಲ್ಕೊಂತಾಳೆ ಅಂತ ಅಂದ್ಬಿಟ್ಟು ಒಂದೆರಡು ರೌಂಡ್ ಹಾಕ್ಸ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋದ್ರು ಹೊರಗಡೆಗೆ. ನಮ್ಮನೆಗೂ ಅಮ್ಮ ಮನೆಗೂ ಓಡಾಡ್ತಾನೆ ಇರ್ತಾಳೆ. ಈಗಂತೂ ಇಲ್ಲಿರ್ತಾಳೋ ಅಲ್ಲಿರ್ತಾಳೋ ಒಂದು ಗೊತ್ತಾಗೋದಿಲ್ಲ. ಈಗ ಏನ್ ಮಾಡ್ತಾಳೆ, ಅಲ್ಲೂ ರೂಢಿ ಆಗ್ಬಿಟ್ಟಿದೆ ಅವಳಿಗೆ. ಅಮ್ಮ ಜೊತೆಲಿ ಮಲ್ಕೊಂತಾಳೆ, ಮತ್ತೆ ನನ್ ತಂಗಿ ಜೊತೆಲಿ ಮಲ್ಕೊಂತಾಳೆ. ಆತರ ಅವಳಿಗೆ ಅಲ್ಲಿನೂ ರೂಢಿ ಆಗ್ಬಿಟ್ಟಿದೆ. ಸಂಡೇ ಅಲ್ವಾ, ಅಮ್ಮ ಮನೇಲೂ ಸಹ ಎಲ್ಲರೂ ಮನೇಲಿ ಇರ್ತಾರೆ, ಯಾರು ಕೆಲ್ಸಕ್ಕೆ ಹೋಗಿರಲ್ಲ. ಸೊ ಅಲ್ಲೂ ಆಟ ಆಡ್ತಾ ಇರ್ತಾಳೆ. ನನ್ಗೂ ಸ್ವಲ್ಪ ಫ್ರೀಡಮ್ ಅನ್ಸತ್ತೆ ಸಂಡೇ ಟೈಮಲ್ಲಿ, ಸ್ಯಾಟರ್ಡೆ ಸಂಡೇ ಟೈಮಲ್ಲಿ ತುಂಬಾನೇ ಇಷ್ಟ ಆಗತ್ತೆ ನಂಗೆ. ಸ್ಯಾಟರ್ಡೆ ಒಂಥರ ಗಿಜಿಬಿಜಿ ಗಿಜಿಬಿಜಿ ಅನಿಸ್ತಾ ಇರುತ್ತೆ ಮನೇಲಿ ಎಲ್ರಿಗೂನು.
ಗೋಕುಲ್ ಮೆತ್ತು ಕೊಡ್ಬೇಕು ಗೋಕುಲ್.
ನನ್ಗೆ ಮನೇಲಿನೂ ಅಷ್ಟೊಂದ್ ಕೆಲ್ಸ ಏನ್ ಇರೋದಿಲ್ಲ, ಅಂದ್ರೆ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಆ ಥರದ್ದೆಲ್ಲ ಕೆಲ್ಸ ಏನು ಇರೋದಿಲ್ಲ. ಅದೆಲ್ಲ ಕೆಲ್ಸ ಅವ್ರು ಬಂದು ಮಾಡ್ಕೊಂಡು ಹೋಗ್ತಾರೆ. ನನ್ಗೆ ಜಾಸ್ತಿ ಏನಪ್ಪಾ ಕೆಲ್ಸ ಇರತ್ತೆ ಅಂದ್ರೆ, ಅವ್ರು ಬಂದಾಗ, ಕೆಲ್ಸ ಆಂಟಿ ಬಂದಾಗ ನನ್ಗೆ ಅವ್ರಿಗೆಲ್ಲ ಸಿಟ್ರೈಟ್ ಮಾಡ್ಕೊಡ್ಬೇಕಲ್ವಾ, ಈಗ ಪಾತ್ರೆಗಳನ್ನ ಹಾಕೊಡೋದು, ಮತ್ತೆ ಬಟ್ಟೆ ವಾಶಿಗೆ ಹಾಕೋದು, ಈ ತರದೆಲ್ಲ ಇರತ್ತೆ.
ಇಲ್ಲ ಇಲ್ಲ, ಇನ್ನೊಂದೆರಡು ಬಾಲ್ ಹಾಕ್ಮ.
ಮತ್ತೆ ಅಮ್ಮು ತುಂಬಾ ಮನೆಯೆಲ್ಲ ಹರಡ್ಬಿಟ್ಟಿರ್ತಾಳೆ ಎಲ್ಲಾನು ವಸ್ತುಗಳನ್ನೆಲ್ಲ, ಅದೆಲ್ಲ ಎತ್ತಿಡೋದಿರತ್ತೆ. ಈ ರೀತಿಯಾಗಿ ನಂಗೆ ಚಿಕ್ಕ ಚಿಕ್ಕ ಕೆಲ್ಸಗಳೇ ಜಾಸ್ತಿ ಆಗ್ಬಿಟ್ಟಿರತ್ತೆ. ಬೇರೆ ಎಲ್ಲ ಯಾವ್ದು ಕೆಲ್ಸಗಳಿರೋದಿಲ್ಲ ನನಗೆ. ಅಮ್ಮುನ ಮತ್ತೆ ಗೋಕುಲ್ನ ನೋಡ್ಕೊಳ್ಳೋದೇ ನಂಗೊಂದ್ ದೊಡ್ಡ ಕೆಲ್ಸ. ಅಮ್ಮು ಈಗಂತೂ ಅಲ್ಲಿರ್ತಾಳೆ, ತಿರ್ಗಾ ಇಲ್ಲಿ ಬರ್ತಾಳೆ ನೋಡಿ. ಅಲ್ಲಿ ಹೋಗ್ಬಿಟ್ಟು ಸೈಕಲಲ್ಲಿ ಮತ್ತೆ ಈಗ ನಡ್ಕೊಂಡ್ ಬರ್ತಾ ಇದ್ದಾಳೆ ನಮ್ಮ ಅಮ್ಮ ಮನೆಯಿಂದ.
ಇಲ್ಲಿ ಈ ತರ ನಡ್ಕೊಂಡ್ ಬರ್ಬೇಕಾದ್ರೆ ಅಮ್ಮ ಕರ್ಕೊಂಡ್ ಬರ್ತಾ ಇದಾರೆ. ನಡ್ಕೊಂಡ್ ಬರ್ಬೇಕಾದ್ರೆ ಸೈಕಲ್ ಅಲ್ಲಿ ಒಬ್ರು ಸ್ವಿಂಗ್ ನ ಮಾರ್ಕೊಂಡ್ ಬಂದ್ರು. ಅದು ಕೂಡ ಕ್ಯಾಪ್ಚರ್ ಆಗಿದೆ. ನಾನು ನೋಡೋಣ ಅಂತ ಹೇಳ್ಬಿಟ್ಟು ಮನೆ ಹತ್ರ ನಿಲ್ಸ್ದೆ. Hanging Swing ಅಂತ ಹೇಳ್ತಾರಲ್ಲ ನೋಡಿ, ಬರ್ತಾ ಇದೆ ಅದು. ಅದನ್ನ ಗಾಡಿಯಲ್ಲಿ ತಗೊಂಡ್ ಬಂದ್ರು. ನಾನು ನೋಡ್ಬಿಟ್ಟು ಹೇಗಿದೆ ನೋಡೋಣ ಅಂತ ಅನ್ಬಿಟ್ಟು ನಿಲ್ಲಿಸ್ದೆ ಮನೆ ಹತ್ರ. ನಮ್ಮನೇಲೂ ಕೂಡ ಸ್ವಿಂಗ್ ಇರ್ಲಿಲ್ಲ. Hanging Swing ತಗೊಳ್ಬೇಕು ಅಂತ ತುಂಬಾ ದಿನದಿಂದ ಅನ್ಕೊಳ್ತಾನೆ ಇದ್ದೆ. ಆಲ್ಮೋಸ್ಟ್ ಇದನ್ನ ಎಲ್ಲರ ಮನೇಲೂ ಯೂಸ್ ಮಾಡ್ತಾ ಇರ್ತಾರೆ, ಇದನ್ ಬಗ್ಗೆ ಹೇಳೋದೇ ಬೇಡ. ಆದ್ರೆ ನನ್ಗೇನೋ ಇದನ್ನ ತಗೊಳ್ಳೋದಿಕ್ಕೆ ಅದೇನೋ ಟೈಮೇ ಬಂದಿರ್ಲಿಲ್ಲ. ನನ್ಗೆ ಮನೆಯಲ್ಲಿ ತುಂಬಾ ವಸ್ತುಗಳನ್ನ ಇಡೋದಕ್ಕೆ ಇಷ್ಟ ಆಗ್ತಿರ್ಲಿಲ್ಲ. ಆದ್ರೆ ಏನಂದ್ರೆ ಇದನ್ನೇನಾದ್ರು ತಗೊಂಡ್ರೆ ಹೊರಗಡೆನೆ ಇಡ್ಬೇಕು. ಇಲ್ಲಿ ಹೊರಗಡೆ ಈ ಹುಕ್ಕಲ್ಲಿ ಹಾಕ್ಬಿಟ್ರೆ ಮತ್ತೆ ಕಾರ್ ನಿಲ್ಸೋದಿಕ್ಕೆ ತುಂಬಾ ಕಷ್ಟ ಆಗತ್ತೆ ಅನ್ಬಿಟ್ಟು ನಾನ್ ತಗೊಂಡಿರ್ಲಿಲ್ಲ. ಗೋಕುಲ್ಗಂತೂ ತುಂಬಾನೇ ಇಷ್ಟ, ಮಮ್ಮಿ ಪ್ಲೀಸ್ ಕೊಡ್ಸಿ ಕೊಡ್ಸಿ ಅನ್ನೋನು ಎಲ್ಲಾದ್ರೂ ನೋಡಿದ್ರೆ. ನಮ್ ಹಸ್ಬೆಂಡು ಬೇಡ ಬಿಡು, ಸುಮ್ನೆ ಯಾಕೆ ಎಲ್ಲೂ ಇಡಕ್ ಆಗಲ್ಲ, ಸುಮ್ನೆ ಹೊರಗಡೆನೆ ಇಡ್ಬೇಕಾಗತ್ತೆ ಅಂತ ಕೊಡ್ಸಿರ್ಲಿಲ್ಲ. ಇದ್ ಮನೆ ಹತ್ರನೇ ಬಂದಿದ್ರಿಂದ ಗೋಕುಲ್ ತುಂಬಾ ಹಠ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟ. ಕೊಡ್ಸಿ ಕೊಡ್ಸಿ ಅಂತ ಅನ್ಬಿಟ್ಟು ನಾನು ಇಲ್ಲಿ ಹ್ಯಾಂಗ್ಗೆ ಹಾಕ್ಸಿದೀನಿ. ಇಲ್ಲಿ ಈ ಸ್ವಿಂಗ್ಗೆ 4000 ಹೇಳಿದ್ರು. ಟೋಟಲಿ ಅದು ಚೈನ್ ಎಲ್ಲ ಸೇರ್ಸಿ ಇದು 4000 ಅಂತ ಹೇಳಿದ್ರು. ನಮ್ಮ ಅಣ್ಣನೂ ಇದ್ದ, ಮತ್ತೆ ನಮ್ಮ ಮಮ್ಮಿನೂ ಅಮ್ಮನ್ನ ಕರ್ಕೊಂಡ್ ಬರ್ತಾ ಇದ್ರಲ್ಲ, ಹಾಗೆ ಇದನ್ನ ನೋಡ್ಬಿಟ್ಟು ಅವರು ಕೂಡ ಹಾಗೆ ಮನೆಗ್ ಬಂದ್ರು. ನೋಡ್ಬಿಟ್ಟು ಬಾರ್ಗಿನ್ ಎಲ್ಲ ಮಾಡೋದಿಕ್ ಬರೋದಿಲ್ಲ ಅಷ್ಟು ಸರಿಯಾಗಿ ನನ್ಗೂ ನಮ್ಮ ಹಸ್ಬೆಂಡ್ಗೆ. ಅಮ್ಮ ಮತ್ತೆ ನಮ್ಮ ಅಣ್ಣ ಇದ್ದಿದ್ರಿಂದ ನಮಗ್ ಸ್ವಲ್ಪ ಹೆಲ್ಪ್ ಆಯ್ತು. ನಾವಂದ್ರೆ ಅವ್ರು 4000 ಹೇಳಿದ್ರಲ್ವಾ, ಒಂದ್ 200 300 ಏನಾದ್ರು ಕಡಿಮೆ ಕೊಡಿ ಅಂದಿದ್ರೆ ನಾವ್ ಅಷ್ಟೇ ಕೊಟ್ಬಿಡ್ತಾ ಇದ್ವಿ. ಆದ್ರೆ ಅಮ್ಮ ಇದ್ದಿದ್ರಿಂದ ಅದು 2700 ಮಾಡ್ಸಿದ್ರು. ಆಲ್ಮೋಸ್ಟ್ ಎಲ್ಲರ ಮನೇಲೂ ಇರುತ್ತೆ ಇದು Hanging Swing. ನಾವೇ ಲೇಟಾಗಿ ತಗೊಳ್ತಾ ಇದೀವಿ ಅನ್ಸತ್ತೆ. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡೋದೇನು ಬೇಡ ಅಂತ ಅನ್ಕೊಳ್ತೀನಿ. ತುಂಬಾ ಚೆನ್ನಾಗಿರತ್ತೆ. ಯಾರಾದ್ರೂ ಇನ್ನೂ ತಗೊಂಡಿಲ್ಲ ಅಂದ್ರೆ ತಗೊಳ್ಳಿ, ತುಂಬಾ ಆರಾಮ್ ಅನ್ಸುತ್ತೆ ಅದ್ರಲ್ಲಿ ಕುತ್ಕೊಳ್ಳೋದಕ್ಕೆ. ಹೊರಗಡೆ ಹಾಕ್ಸಿದೀನಿ, ನೋಡೋಣ ಹೇಗಿರತ್ತೆ ಅಂತ ಅನ್ಬಿಟ್ಟು. ನಮ್ಮನೇಲಿ ಸ್ವಲ್ಪ ವೆಹಿಕಲ್ಸ್ ಜಾಸ್ತಿ ಜಾಸ್ತಿ ಇದೆ, ಜಾಸ್ತಿ ನಿಲ್ಲಿಸ್ತಾ ಇರ್ತೀವಿ ಒಳಗಡೆ ಎಲ್ಲ. ನೋಡೋಣ ಹೇಗೆ ಅದು ಯೂಸ್ ಆಗತ್ತೆ ಅಂತ ಅನ್ಬಿಟ್ಟು. ಅದಾದ್ಮೇಲೆ ಅಮ್ಮ ಅಮ್ಮುಗೆ ಅಂತ ಅನ್ಬಿಟ್ಟು ಮಟನ್ ಸಾಂಬಾರ್ ಕಳ್ಸಿದ್ರು. ಅಂದ್ರೆ ಮಟನ್ದು ಸಪ್ಪೆ ಸಾಂಬಾರ್ ಕಳ್ಸಿದ್ರು. ನಮ್ಮನೇಲಿ ಸ್ವಲ್ಪ ಮಟನ್ ಎಲ್ಲ ಮಾಡೋದು ತುಂಬಾ ಕಡಿಮೆ, ತುಂಬಾ ರೇರು. ಆ ಹಸ್ಬೆಂಡ್ ಅಷ್ಟು ಇಷ್ಟಪಡೋದಿಲ್ಲ ಮಟನ್ ತಿನ್ನೋದಿಕ್ಕೆ. ಚಿಕನ್ ಆದ್ರೆ ತಿನ್ನೋದಿಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ನಾನು ಇಲ್ಲಿ ಮನೆಯಲ್ಲಿ ಚಿಕನ್ ಮಾಡಿದ್ರಿಂದ ಅಮ್ಮ ಇಲ್ಲ ಬೇಡ ಮಟನ್ ಸೂಪಲ್ಲಿ ತಿನ್ಸು ಅಂತ ಅನ್ಬಿಟ್ಟು ಅಮ್ಮಗೆ ಮಟನ್ ಸೂಪ್ ಕೊಟ್ಟು ಕಳ್ಸಿದ್ರು. ಅದ್ರಲ್ಲಿ ನಾನೀಗ ರೈಸ್ ಮಿಕ್ಸ್ ಮಾಡಿ ಅಮ್ಮಗೆ ತಿನ್ನಿಸ್ತಾ ಇದ್ದೀನಿ. ನಾನ್ ನಿಮ್ಗೆ ಯಾರಿಗಾದ್ರೂ ಚಿಕನ್ ಸೂಪ್ ಮಾಡೋದು ಗೊತ್ತಿಲ್ಲ ಅಂತ ಅಂದ್ರೆ ನಾನು ಆಲ್ರೆಡಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಚಿಕನ್ ಸೂಪ್ನ ಹೇಗ್ ಮಾಡ್ಕೊಳ್ಳೋದು ಮತ್ತೆ ಎಷ್ಟು ಮಂತ್ಸಿಂದ ತಿನ್ಸಿದ್ರೆ ಒಳ್ಳೇದು ಅನ್ನೋದನ್ನ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟು ನಾನು ಅದನ್ನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಮಗುಗೆ ತಿನ್ಸ್ಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ನೀವು ಆ ವಿಡಿಯೋನ ಚೆಕ್ ಮಾಡಿ, ನಿಮ್ಗೆ ಹೆಲ್ಪ್ ಆಗತ್ತೆ ಅಂತ ನಾನು ಅನ್ಕೊಳ್ತೀನಿ.
ನಾವು ಮಕ್ಕಳಿಗೆ ಯಾವುದೇ ರೆಸಿಪೀಸ್ನ ಮಾಡಿಕೊಟ್ರು ಸಹ ಮಕ್ಕಳಿಗೆ ಮಲ್ಟಿಗ್ರೇನ್ ಸರಿ ಕೊಡೋದು ಮತ್ತು ಈ ಥರ ಸೂಪಲ್ಲೆಲ್ಲ ತಿನ್ನಿಸೋದನ್ನ ಮಾತ್ರ ಮರಿಬಾರ್ದು. ಮತ್ತು ಮಾಡೋಣ ಬಿಡು ಅಂತೆಲ್ಲ ಅಂದ್ಕೊಳ್ಬಾರ್ದು. ಇದರಲ್ಲೇ ಅವ್ರಿಗೆ ಜಾಸ್ತಿ ಶಕ್ತಿ ಸಿಗೋದು. ಮತ್ತು ಮಕ್ಕಳ ಬೆಳವಣಿಗೆನೂ ಸಹ ಚೆನ್ನಾಗಿರತ್ತೆ. ಅವ್ರಿಗೆ ಬೋನ್ ಸ್ಟ್ರೆಂತ್ ಸಿಗಬೇಕು ಅಂತಂದರೆ ಖಂಡಿತವಾಗ್ಲೂ ನೀವು ಸೂಪಲ್ಲಿ ತಿನ್ನಿಸ್ಲೇಬೇಕಾಗತ್ತೆ. ಮತ್ತು ಎಷ್ಟು ತಿಂಗಳಿಂದ ತಿನ್ಸಿದ್ರೆ ಒಳ್ಳೆಯದು, ಯಾವಾಗ ತಿನ್ನಿಸ್ಬೇಕು ಅನ್ನೋದನ್ನು ನಾನು ಆಲ್ರೆಡಿ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಚಿಕನ್ ಸೂಪ್ನ ಹೇಗೆ ಮಾಡ್ಕೊಳ್ಳೋದು ಅನ್ನೋ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೆ. ಅದರಲ್ಲಿ ನಾನು ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟು ನಾನು ಅಪ್ಲೋಡ್ ಮಾಡಿದ್ದೀನಿ. ಖಂಡಿತವಾಗ್ಲೂ ಒಂದ್ಸರಿ ನೋಡ್ಕೊಂಡು ಬನ್ನಿ. ನಿಮಗೆ ತಿಳಿಯೋ ಹಾಗೆ ಒಂದು ನಿಧಾನವಾಗಿ ವಿಡಿಯೋ ಮಾಡಿದ್ದೀನಿ ಅದನ್ನು. ಯಾರಾದರೂ ಹೊಸದಾಗಿ ತಾಯಂದಿರಾಗಿ ಬ್ಯಾಕ್ಗ್ರೌಂಡಲ್ಲಿ ಯಾರು ಹೇಳ್ಕೊಡೋರಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ನಿಮ್ಗೆ ಆ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ನಾನು ಅಪ್ಲೋಡ್ ಮಾಡಿದಂಥ ಲಾಸ್ಟ್ ವಿಡಿಯೋದಲ್ಲಿ ನನಗೆ ಲಾವಣ್ಯ ಅನ್ನೋರು ಕಮೆಂಟ್ ಮಾಡಿದರು, ನನ್ನ ಮಗನಿಗೆ, ಓಕೆ, ನನ್ನ ಮಗುಗೆ 1.5 ಇಯರ್ಸು, ಅಂದರೆ 1.5 ವರ್ಷ, ಖಾರ ಹೇಗೆ ರೂಢಿ ಮಾಡೋದು ಪ್ಲೀಸ್ ಹೇಳ್ಕೊಡಿ ಅಂತ ಅಂದ್ಬಿಟ್ಟು ನನಗೆ ಒಂದು ಕಮೆಂಟ್ ಹಾಕಿದ್ರು ಅವರು. ನಾನು ಸ್ವಲ್ಪ ವೀಡಿಯೋಸು ಮಾಡ್ತಿರ್ಲಿಲ್ಲ ಅಲ್ಲ, ಹುಷಾರಿಲ್ಲ ಅಂತ, ಅದಕ್ಕೋಸ್ಕರ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ನಾನು ಮಾಡೋವಾಗ, ವಿಡಿಯೋ ಮಾಡೋವಾಗ ಕೂಡ ನಿಮಗೆ ತೋರಿಸ್ತೀನಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಖಾರ ತಿನ್ನಿಸ್ಬೇಕು ಮಗುಗೆ ಅಂದರೆ ನಾವು ಫಸ್ಟ್ ಸಪ್ಪೆ ಸಾರು ತಿನ್ನಿಸ್ತಾ ಹೋಗ್ತಿರ್ತೀವಲ್ವ, ಅದಾದಮೇಲೆ ನಾವೇ ಮಾಡ್ಕೊಂಡಿರ್ತೀವಲ್ಲ ನಮಗೋಸ್ಕರ, ಅದ್ರದ್ದು ಒಂದು ಸ್ಪೂನ್ನ ನೀವು ಸಾಂಬಾರ್ ಒಳಗಡೆ ಹಾಕೊಳ್ತಾ ಅದನ್ನ ರೂಢಿ ಮಾಡ್ತಾ ಬರ್ಬೇಕಾಗತ್ತೆ. ಮತ್ತೆ ಸಾಂಬಾರ್ ಪೌಡ್ರು ನಾವು ಮನೇಲೇ ಮಾಡಿರೋದನ್ನ ನಾವು ಯೂಸ್ ಮಾಡ್ತೀವಿ. ಸಾಂಬಾರ್ ಪೌಡ್ರಿಗೆ ಬರೀ ಈ ತರ ಮೆಣಸಿನ್ಕಾಯಿನ ಜಾಸ್ತಿ ಹಾಕಿರೋದಿಲ್ಲ, ಅದ್ರ ಜೊತೆಗೆ ಬೇರೆ ವಸ್ತುಗಳನ್ನು ಸಹ ತುಂಬಾ ಹಾಕಿ ಅದನ್ನ ಮಾಡ್ಕೊಂಡಿರ್ತೀವಿ. ತುಂಬಾ ಚೆನ್ನಾಗಿರತ್ತೆ ಸಾಂಬಾರ್ ಪೌಡರ್ ನಾವೇ ಮನೇಲೇ ಮಾಡ್ಕೊಳ್ಳೋದು. ಆ ಸಾಂಬಾರ್ ಪೌಡರ್ನ ಯೂಸ್ ಮಾಡ್ತಾ ಇರ್ತೀವಲ್ವ, ಅದನ್ನ ಮಗುಗೆ ಖಾರ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೆ ಅದು ತುಂಬಾನೇ ಹೆಲ್ಪ್ ಆಗತ್ತೆ. ನಾವು ಬೇರೆ ಸಾಂಬಾರ್ ಪೌಡರ್ನ ಯೂಸ್ ಮಾಡೋದಕ್ಕಿಂತ ಮನೇಲೇ ಮಾಡಿರೋ ಸಾಂಬಾರ್ ಪೌಡ್ರಿಂದ ಮಾಡಿರೋ ಸಾಂಬಾರ್ನ ಮಗುಗೆ ಸ್ವಲ್ಪ ಹಾಕೊಂಡು, ಅಂದ್ರೆ ಒಂದ್ ಸ್ಪೂನ್ ಆಗುವಷ್ಟು ಹಾಕೊಂಡು ತಿನ್ಸಿದ್ರೆ ಮಕ್ಕಳು ಹಾಗೆ ರೂಢಿ ಆಗ್ತಾ ಹೋಗ್ತಾ ಇರ್ತಾರೆ. ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಮ್ಮುಗೆ ಇನ್ನೂ ಟೈಮ್ ಇದೆ ಖಾರನ ಇಂಟ್ರೊಡ್ಯೂಸ್ ಮಾಡೋದು ಅಂತ ಅಂದ್ಬಿಟ್ಟು ನಾನು ಇನ್ನೂ ಮಾಡಿಲ್ಲ. ಆದ್ರೆ ನಿಮ್ಗೋಸ್ಕರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅನ್ನ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕಾದ್ರೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಸರಿನಾ? ಅಮ್ಮು ಒಂದ್ ರೌಂಡ್ ನಿದ್ರೆ ಮಾಡಿ ಎದ್ದಿದ್ಲು, ಅದಕ್ಕೆ ಒಂಥರ ಡ್ರೌಸಿನೆಸ್ ಅವಳಿಗೆ, ಮತ್ತೆ ನಿದ್ದೆ ಮಂಪ್ರಲ್ಲೇ ಇದ್ಲು ಅವಳು. ಹಾಗೆ ಎಚ್ಚರ ಮಾಡಿಸ್ತಾ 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 ತಿನ್ನಿಸ್ತಾ ಇದ್ದೆ ಅವಳಿಗೆ. ಅವಳು ತಿನ್ನೋದಕ್ಕೆ ಸ್ವಲ್ಪ ಹಠ ಮಾಡೋದಿಲ್ಲ, ಆದ್ರೆ ಈ ತರ ನಿದ್ರೆ ಮಾಡೋದು ಮತ್ತೆ ಏನಾದ್ರೂ ಆಟ ಆಡೋದು ಇದಾಗ್ಬಿಟ್ರೆ ಮಾತ್ರ ಅವಳು ತುಂಬಾ ಹಠ ಮಾಡ್ತಾಳೆ, ತಿನ್ನೋದಿಲ್ಲ ಅಂತ ಅಂದ್ಬಿಟ್ಟು. ಅದ್ ಬಿಟ್ರೆ ಅವಳು ನಾರ್ಮಲ್ ಆಗಿ ಊಟ ತಿಂಡಿ ಎಲ್ಲ ಚೆನ್ನಾಗ್ ಮಾಡ್ಕೊಂತಾಳೆ, ಯಾವ್ದೇ ರೀತಿ ಹಠ ಮಾಡೋದಿಲ್ಲ.
ಯಾವಾಗ್ಲೂ ಕೆಳಗಡೆನೆ ಅವಳಿಗೆ ಕೂರಿಸ್ಕೊಂಡು ತಿನ್ನಿಸ್ತಾ ಇದ್ದೆ. ಆದ್ರೆ ಇವಾಗೆಲ್ಲ ಚಳಿಗಾಲ ಆಗಿರೋದ್ರಿಂದ, ಅಂದ್ರೆ ಮಳೆಗಾಲ ಆಗಿರೋದ್ರಿಂದ ತುಂಬಾ ಚಳಿ ಚಳಿ ಅನ್ಸತ್ತೆ. ಕಾಲ್ ಸಹ ಇಡೋದಿಕ್ಕಾಗಲ್ಲ ನೆಲದ ಮೇಲೆ, ಆ ತರ ಅನ್ಸ್ತಾ ಇರತ್ತೆ. ಸ್ಲಿಪ್ಪರ್ಸ್ ಹಾಕೊಂಡು ಓಡಾಡೋಣ ಅಂತ ಅನ್ನೋಷ್ಟು ಫೀಲ್ ಆಗ್ತಾ ಇರತ್ತೆ. ಈಗ ಮ್ಯಾಟ್ ಕೂಡ ಹಾಕಕ್ ಆಗ್ತಾ ಇಲ್ಲ ನನ್ಗೆ, ಫ್ಲೋರ್ ಮ್ಯಾಟು. ಯಾಕೆಂದ್ರೆ ಅಮ್ಮು ಸುಸು ಮಾಡ್ಬಿಡ್ತಾಳೆ. ಜಾಸ್ತಿ ಅವಳಿಗೆ ಡೈಪರ್ ಹಾಕೋದಿಲ್ಲ, ಕಂಟಿನ್ಯೂಸ್ ಆಗಿ ಹಾಕೋದಿಲ್ಲ. ಅದಕ್ಕೋಸ್ಕರ ನಾನು ಮ್ಯಾಟ್ ಸಹ ಹಾಕ್ತಾ ಇಲ್ಲ ಕೆಳಗಡೆ ಫ್ಲೋರಿಗೆ. ತುಂಬಾ ಚಳಿ ಚಳಿ ಅನ್ಸತ್ತೆ. ಮತ್ತೆ ಇದು ಕ್ಲಾತ್ ಡೈಪರ್ ಅಂತ ಬರತ್ತೆ. ನಾನು ಅದನ್ನ ಯಾವತ್ತೂ ರೂಢಿ ಮಾಡಿಲ್ಲ ಅವಳಿಗೆ, ಅಂದ್ರೆ ತಗೊಂಡಿಲ್ಲ. ಗೋಕುಲ್ಗೂ ಸಹ ನಾನು ಅದನ್ನ ಏನು ತಗೊಂಡಿರ್ಲಿಲ್ಲ. ಹೇಗಿರುತ್ತೋ ಏನೋ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಮತ್ತೆ ಈ ಕ್ಲಾತ್ ಡೈಪರ್ ಏನಾದ್ರೂ ವಾಶ್ ಮಾಡಿ ಹಾಕೋ ತರ ರೀಯೂಸಬಲ್ ಇರತ್ತೆ. ಮತ್ತೆ ಅದೆಲ್ಲ ಡ್ರೈ ಆಗ್ಬೇಕು ಅಂತ ಅಂದ್ರೆ ಈಗ ಶೀತಕಾಲ ಅಲ್ವಾ, ಡ್ರೈ ಆಗ್ಬೇಕಂದ್ರೆ ತುಂಬಾ ಟೈಮ್ ತಗೊಳತ್ತೆ. ನಂಗೆ ಅದಿಷ್ಟ ಆಗೋದಿಲ್ಲ. ಅದಕ್ಕೆ ನಾನು ನಾರ್ಮಲ್ ಆಗೇನೆ ನಾನು ಶಾರ್ಟ್ಸ್ನ ಅವಳಿಗೆ ತಗೊಂಡು ಅದನ್ನೇ ಹಾಕ್ತಾ ಇದ್ದೀನಿ. ಮಧ್ಯ ಮಧ್ಯದಲ್ಲಿ ಅವಳಿಗೆ ಹೊರಗಡೆ ಕರ್ಕೊಂಡೋಗಿ ಇಲ್ಲಾಂದ್ರೆ ಬಾತ್ರೂಮಲ್ಲಿ ಸೂಸು ಮಾಡಿಸಿ ಸ್ವಲ್ಪ ರೂಢಿ ಮಾಡ್ತೀನಿ. ಆದ್ರೆ ಈಗ ಚಳಿಗಾಲ ಆಗಿದೆ ಅಲ್ವಾ, ಜಾಸ್ತಿನೇ ಮಾಡ್ತಾ ಇರ್ತಾಳೆ. ಅದಕ್ಕೆ ನಾನು ಯಾವಾಗ ಮಾಡ್ತಾಳೋ ಹೇಳಿಕ್ ಬರಲ್ಲ ಅಂತ ಅಂದ್ಬಿಟ್ಟು ನಾನು ಕೆಳಗಡೆ ಫ್ಲೋರ್ ಮ್ಯಾಟ್ ಎಲ್ಲ ಹಾಕಿಲ್ಲ ನಾನು. ತುಂಬಾ ಚಳಿ ಚಳಿ ಅನ್ಸುತ್ತೆ. ಅದಕ್ಕೆ ಈ ರೀತಿಯಾಗಿ ನಾನು ಟೇಬಲ್ ಮೇಲೆ ಇಟ್ಕೊಂಡು ಈಗ ತಿನ್ಸೋದಕ್ಕೆ ರೂಢಿ ಮಾಡ್ತಾ ಇದ್ದೀನಿ. ಡೈನಿಂಗ್ ಟೇಬಲ್ ಮೇಲೆ ಕೂರ್ಸಿದ್ರೆ ಏನ್ ಮಾಡ್ತಾಳೆ ಅಂದ್ರೆ ಆ ಶೋಕೇಸಲ್ಲಿ ಇರೋದೆಲ್ಲ ತೆಗ್ದಿಡ್ತಾಳೆ. ತುಂಬಾ ಕಷ್ಟ ಆಗತ್ತೆ ನನ್ಗೆ ಮತ್ತೆ ಜೋಡಿಸ್ಕೊಳ್ಳೋದು ಅದು ಇದು ಅಂತ ಅಂದ್ರೆ. ಚಿಕ್ಕ ಚಿಕ್ಕ ಕೆಲ್ಸನೇ ಜಾಸ್ತಿ ಆಗ್ಬಿಡುತ್ತೆ ನನ್ಗೆ ದಿನಾನು. ಮತ್ತೆ ಇವಳನ್ನ ನೋಡ್ಕೊಳ್ಳೋದು, ಇವಳಿಗೆ ಸ್ನಾನ ಊಟ ಅಂತಾನೆ ನನ್ಗೆ ಸಾಕಾಗ್ಬಿಟ್ಟಿರುತ್ತೆ. ಮತ್ತೆ ಎಕ್ಸ್ಟ್ರಾ ಕೆಲ್ಸ ಅಂತ ಅಂದ್ರೆ ನಂಗೆ ತುಂಬಾ ಬರ್ಡನ್ ಆಗ್ಬಿಡುತ್ತೆ. ಅದಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ, ಈಗ ಸೋಫಾ ಹತ್ರನೇ ಕೂರ್ಸ್ಕೊಂಡು ತಿನ್ಸೋದು ರೂಢಿ ಮಾಡ್ತಾ ಇದ್ದೀನಿ. ಮತ್ತೆ ಟಿವಿನಲ್ಲಿ ಏನಾದ್ರೂ ಹಾಕಿದ್ರೆ ನೋಡ್ತಿರ್ತಾಳಲ್ವಾ, ಸ್ವಲ್ಪ ಕಾನ್ಸಂಟ್ರೇಷನ್ ಎಲ್ಲ ಅಲ್ಲೋದಾಗ ನನ್ಗೂ ಸಹ ತಿನ್ಸೋದಿಕ್ಕೆ ಈಸಿ ಆಗ್ಬಿಡತ್ತೆ. ನಾನು ಈ ಟೇಬಲ್ನ ಬಂದು ಅಮೆಝಾನಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ನಾನು ಪ್ರೆಗ್ನೆನ್ಸಿಯಲ್ಲಿ ಇರ್ಬೇಕಾದ್ರೆ ಸ್ವಲ್ಪ ಬೆಡ್ ರೆಸ್ಟ್ ಹೇಳ್ಬಿಟ್ಟಿದ್ರು ನನಗೆ. ಆವಾಗ ಬುಕ್ ಮಾಡ್ಕೊಂಡಿದ್ದೆ. ತಿನ್ನೋದಕ್ಕೆ ಎಲ್ಲಂದ್ರಲ್ಲಿ ಅಂದ್ರೆ ಜಾಸ್ತಿ ಈಗ ಬೆಡ್ ಹತ್ರ ತಿನ್ಬೇಕಂತ ಅಂದ್ರೆ ಇದು ನಂಗೆ ತುಂಬಾನೇ ಯೂಸ್ ಆಗ್ತಾ ಇತ್ತು. ಸೊ ಅದಕ್ಕೋಸ್ಕರ ಬುಕ್ ಮಾಡ್ಕೊಂಡಿದ್ದೆ. ಇವಾಗಂತೂ ಜಾಸ್ತಿನೇ ಯೂಸ್ ಆಗ್ತಾ ಇದೆ ಇದು. ನನ್ನ ತಂಗಿ ಮನೆಗೆ ಬಂದಿದ್ಲು. ಅವಳು ನಾನು ಶೂಟ್ ಮಾಡ್ತೀನಿ ಇರಕ್ಕ ನಿನ್ಗೆ ಯೂಟ್ಯೂಬ್ಗೆ ಅಂತ ಅಂದ್ಬಿಟ್ಟು ಶೂಟ್ ಮಾಡ್ತಾ ಇದ್ಲು. ಸರಿ ಮಾಡು ಮಾಡು ಅಂತ ಹೇಳ್ದೆ. ಅಮ್ಮುಗೆ ಶೂಟ್ ಮಾಡ್ತಾ ಇದ್ಲು ಅಂತಾನೋ ಏನೋ ಗೊತ್ತಿಲ್ಲ, ತಿನ್ಸಕ್ ಹೋದ್ರೆ ತಿಂತಾನೆ ಇರ್ಲಿಲ್ಲ. ನಾನ್ ಫುಲ್ ನಗ್ತಾ ಇದ್ದೆ, ನೀನ್ ಶೂಟ್ ಮಾಡ್ತಾ ಇದೀಯಲ್ವಾ ಅದಕ್ಕೆ ಅವಳು ತಿಂತಾ ಇಲ್ಲ ಅಂತ ಅಂದ್ಬಿಟ್ಟು. ಏನ್ ಮಾಡಿದ್ರು ತಿಂತಾ ಇರ್ಲಿಲ್ಲ ಅವಳು. ಆಮೇಲೆ ಸರಿ ಬಿಡು ಆಯ್ತು ಅಂತ ಅಂದ್ಬಿಟ್ಟು, ಅಂದ್ರೆ ಅವಳಿಗೆ ಒಂಥರ ನಿದ್ದೆ ಮಂಪ್ರು ಹೋಗೇ ಇರ್ಲಿಲ್ಲ. ಆದ್ರೆ ಟೈಮ್ ಆಗ್ಬಿಟ್ಟಿತ್ತು ಊಟದ ಟೈಮು. ಅದಕ್ಕೆ ನಾನು ತಿನ್ಸೋದಿಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೆ. ತುಂಬಾ ಸ್ವಲ್ಪ ಲೇಟ್ ಕೂಡ ಆಗ್ಬಿಟ್ಟಿತ್ತು, ಅವಳು ಮಲಗ್ಬಿಟ್ಟಿದ್ಲಲ್ಲ ಅದಕ್ಕೋಸ್ಕರ.
ಅದಾದ್ಮೇಲೆ ಗೋಕುಲ್ ತಿನ್ಸಿ ಮತ್ತೆ ನಾನ್ ತಿಂದು ಹಾಗೆ ದಿನ ಹೀಗೆ ಹೋಯ್ತು. ಮತ್ತೆ ಸಂಜೆ ಸ್ವಲ್ಪ ನಾವು ಅಮ್ಮ ಮನೆಗೆ ಹೋಗ್ಬಿಟ್ಟಿದ್ವಿ. ಅಲ್ಲಿ ನಾನೇನು ವಿಡಿಯೋನ ಶೂಟ್ ಮಾಡ್ಕೊಂಡಿರ್ಲಿಲ್ಲ. ಅಲ್ಲಿಂದನೇ ಅಲ್ಲೇ ಊಟ ಮಾಡ್ಕೊಂಡು ಬಂದ್ಬಿಟ್ವಿ. ಮತ್ತೆ ಮತ್ತೆ ಇಲ್ಲಿ ಮಾಡೋದೆಲ್ಲ ಏನು ಅಂತ ಅಂದ್ಬಿಟ್ಟು ಅಲ್ಲಿ ಅಮ್ಮ ಮನೆಗೆ ಹೋಗಿದ್ನಲ್ಲ, ಅಲ್ಲೆಲ್ಲ ಊಟ ಮಾಡ್ಕೊಂಡು ಬಂದ್ಬಿಟ್ವಿ. ಗೋಕುಲ್ಗೂ ಸಹ ತಿನ್ನಿಸ್ಬೇಕು, ಅವ್ನು ತಿನ್ಸಿದ್ರೇನೆ ತುಂಬಾ ಇಷ್ಟ ಆಗುತ್ತೆ. ಅವನಾಗ ಅವನೇ ತಿನ್ನೋದಿಲ್ಲ. ಏನ್ ತಿಂತಾನೆ ಅಂದ್ರೆ ಕಬಾಬ್ ಮಾಡಿ ಕೊಟ್ರೆ, ಪ್ಲೇಟಲ್ಲಿ ಹಾಕೊಟ್ರೆ ತಿಂತಾನೆ. ಅದೊಂದ್ ಮಾತ್ರ ಚೆನ್ನಾಗ್ ತಿಂತಾನೆ ಅಷ್ಟೇ.
ಅಮ್ಮು.
ಅದಾದ್ಮೇಲೆ ಇಲ್ಲಿ ನಮ್ಮ ಹಸ್ಬೆಂಡ್ ಅವಳನ್ನ ಮಲ್ಗ್ಸೋದಕ್ಕೆ ತುಂಬಾ ಟ್ರೈ ಮಾಡ್ತಾ ಇದ್ದಾರೆ. ಈಗ ಅವ್ರದ್ದು ಟರ್ನ್ ಅಲ್ವಾ ಮಲ್ಗ್ಸೋದು, ಸ್ವಲ್ಪ ಟ್ರೈ ಮಾಡ್ತಾ ಇದ್ದಾರೆ ಅವಳನ್ನ.
ಏ ಅಮ್ಮು ಇಲ್ಲಿ.
ನಾನು ಸರಿ ಮಲ್ಗ್ಸಿ ಅಂತ ಹೇಳ್ಬಿಟ್ಟು ಹೋಗಿ ಮಲ್ಕೊಂಡ್ಬಿಟ್ಟೆ ನಾನು. ಸೊ ನನ್ನ ಇವತ್ತಿನ ಸಂಡೇ ವಿಡಿಯೋ ಈ ತರ ಇತ್ತು, ಈ ತರನೇ ಹೋಯ್ತು ನಂದು ಸಂಡೇ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ದೇನಾದ್ರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಖಂಡಿತವಾಗ್ಲೂ ನಂಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಕೊಡಿ. ಮತ್ತೆ ನಿಮ್ದೇನಾದ್ರೂ ಪ್ರಶ್ನೆಗಳಿದ್ರೆ ಖಂಡಿತವಾಗ್ಲೂ ಕೇಳಿ, ನನಗ್ ಗೊತ್ತಿದ್ರೆ ಖಂಡಿತ ಆನ್ಸರ್ ಮಾಡ್ತೀನಿ. ಮತ್ತೆ ನಮ್ಮಮ್ಮ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ನೀನ್ ಯಾರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಹೇಳೋದಿಲ್ಲ ಅಂತ ಅಂದ್ಬಿಟ್ಟು. ನಾನ್ ಹೇಳ್ತಾ ಇರ್ತೀನಿ ಅಮ್ಮಗೆ, ಇಲ್ಲ ಅವ್ರಿಗಿಷ್ಟ ಆದ್ರೆ ಲೈಕ್ ಮಾಡ್ತಾರೆ ಬಿಡಿ ಅಂತ. ಆದ್ರೆ ನನ್ನ ವಿಡಿಯೋಸು ನಿಮ್ಗೆ ಬೇರೆಯವ್ರಿಗೂ ತಲುಪ್ಬೇಕು ಅನ್ನೋ ಆಸೆ ಇದ್ರೆ, ಇಷ್ಟ ಇದ್ರೆ ನೀವು ಕೊಡೋ ಒಂದ್ ಲೈಕ್ ಇಂದ ನನ್ನ ವಿಡಿಯೋಸು ಮೂವ್ ಆಗತ್ತೆ ಅಂತ ಹೇಳ್ತಾರೆ. ಸೊ ನಿಮ್ಗೆ ಇಷ್ಟ ಆದ್ರೆ ಖಂಡಿತವಾಗ್ಲೂ ಒಂದ್ ಲೈಕ್ ಕೊಡಿ, ಆಯ್ತಾ?